ಆತ್ಮೀಯ ವೀಕ್ಷಕರೇ, ನಾನೀಗ ವಿದ್ಯಾಕಾಶಿ ಧಾರವಾಡದಲ್ಲಿದ್ದೇನೆ. ಸೊ ವಿದ್ಯಾಕಾಶಿಯ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈ ವರ್ಷದ ಕೃಷಿ ಮೇಳ ಪ್ರಾರಂಭಗೊಂಡಿದೆ. ಪ್ರತಿ ವರ್ಷ ಕೃಷಿ ಮೇಳವು ಒಂದು ಘೋಷವಾಕ್ಯದೊಂದಿಗೆ ಆಯೋಜಿಸಲಾಗ್ತದೆ. ಹಾಗೆ ಈ ವರ್ಷವೂ ಸಹ ಹವಾಮಾನ ವೈಪರೀತ್ಯ ನಿರ್ವಹಣೆಗೆ ಕೃಷಿ ತಾಂತ್ರಿಕತೆಗಳು ಈ ವಿಷಯದ ಮೇಲೆ ಈ ವರ್ಷದ ಕೃಷಿ ಮೇಳ ಆಯೋಜಿಸಲಾಗಿದೆ. ಸೊ ಈ ವರ್ಷದ ಕೃಷಿ ಮೇಳದ ವಿಶೇಷತೆಗಳೇನು ಎಂಬುದನ್ನು ಒಂದೊಂದಾಗಿ ನಾವೀಗ ನೋಡ್ತಾ ಹೋಗೋಣ ಬನ್ನಿ. ಸುಮಾರು ನಾಲ್ಕು ದಿನಗಳ ಕಾಲ ನಡೆಯುವಂಥ ಈ ಕೃಷಿ ಮೇಳದಲ್ಲಿ ಲಕ್ಷಾಂತರ ರೈತರು ಹಾಗೂ ಕೃಷಿ ಆಸಕ್ತರು ಪಾಲ್ಗೊಳ್ತಾರೆ. ಸೊ ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಒಂದು ಕೃಷಿ ಮೇಳದಲ್ಲಿ ಸುಮಾರು ಹತ್ತೂವರೆ ಲಕ್ಷ ರೈತರು, ಕೃಷಿ ಆಸಕ್ತರು ಭಾಗವಹಿಸಿದರು ಎಂಬುದನ್ನು ದಾಖಲಿಸಲಾಗಿದೆ. ಅದೇ ರೀತಿ ಈ ವರ್ಷವೂ ಸಹ ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ರೈತರು, ಕೃಷಿ ಆಸಕ್ತರು ಈ ಕೃಷಿ ಮೇಳದಲ್ಲಿ ಭಾಗವಹಿಸ್ತಾರೆ ಎಂಬುದನ್ನು ಅಂದಾಜಿಸಲಾಗಿದೆ.
ಭಾರತೀಯ ಕಿಸಾನ್ ಸಂಘದ ತಾಲೂಕು ಪ್ರಮುಖರಾಗಿ ನಾವು ಇಲ್ಲಿ ಬಂದಿದ್ದೀವಿ. ಈ ಜಾತ್ರೆ ಅಂದರೆ ರೈತರ ಜಾತ್ರಾ ಮಹೋತ್ಸವದಲ್ಲಿ ಸಾಕಷ್ಟು ವಿಚಾರಗಳಿರ್ತವೆ. ಯಾಕೆಂದರೆ ಈ ಸಾಂಪ್ರದಾಯಿಕ ಬೇಸಾಯದಿಂದ ಯಾ ನಾವು ಯಾಂತ್ರಿಕ ಬೇಸಾಯಕ್ಕೆ ಬಂದಿದ್ದೀವಿ. ಅಲ್ಲಿನ ಎಕ್ವಿಪ್ಮೆಂಟ್ಸ್ಗಳು, ಬೀಜಗಳ ಬದಲಾವಣೆ, ಆ ಆ ತಾಂತ್ರಿಕತೆಯನ್ನು ಅಳವಡಿಸ್ಕೊಳ್ಳೋದಕ್ಕೆ ಇಂಥ ಒಂದು ಜಾತ್ರೆಯಲ್ಲಿ ಸಾಕಷ್ಟು ಮಾಹಿತಿ ತಗೋಬೋದು ಅಂತೇಳಿ ಬಂದಿದ್ದೀವಿ ಸರ್. ಐದು ಮುಕ್ಕಾಲು ಎಕರೆ ಜಮೀನಿದೆ ಚಿತ್ರದುರ್ಗ ಹೊಳಲ್ಕೆರೆಯಲ್ಲಿ.
ಎಲ್ಲಿ? ಚಿತ್ರದುರ್ಗದಲ್ಲಿ. ಹಾಂ ಹಾಂ
ಆಂಧ್ರದಲ್ಲೂ ಒಂದು ಆರೂವರೆ ಎಕರೆ ಜಮೀನು ಮಾಡಿದ್ದೀವಿ. ಅಲ್ಲೂ ಅಲ್ಲೂ ಕೃಷಿ ಮಾಡ್ತಾ ಇದ್ದೀವಿ.
ಆಂಧ್ರದಲ್ಲೂ ಇದೆ. ಹಾಂ ಹಾಂ
ಲೀಸ್ಗೂ ತಗೊಂಡು ಅಲ್ಲೂ ಒಂದು ಸ್ವಲ್ಪ ದಾಳಿಂಬೆ, ಪಪ್ಪಾಯ
ನೀವು ಇಲ್ಲಿ ಮ ಕೃಷಿ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಹೋಗಿ ಅದನ್ನು ಅದರ ಪ್ರಯೋಜನವನ್ನು ಅಲ್ಲಿ ಪಡಿತೀರಿ.
ಹೌದು ಪಡಿತಾ ಇದ್ದೀವಿ.
ಹಾಂ ಹಾಂ ಹಾಂ
ಇಂಥ ಇಂಥ ಒಂದು ಕೃಷಿ ಮೇಳಗಳ ಅವಶ್ಯಕತೆ ನಮಗಿದೆ ಸರ್.
ಹಾಂ
ಹಾಗಾಗಿ ಇದ್ದಲ್ಲಿ ಬರ್ತಾ ಇದ್ದೀವಿ. ನಮ್ಮ ಭಾಗದಲ್ಲೂ ಸಾಕಷ್ಟು ಕೊರತೆ ಇದೆ. ಈ ತಾಂತ್ರಿಕತೆನ, ಈ ಒಂದು ಮೇಳಗಳನ್ನ ನಮ್ಮಲ್ಲಿ ಚಿಕ್ಕದಾಗಾದರೂ ಕೂಡ ಅಳವಡಿಸ್ಕೊಂಡ್ರೆ, ಸ್ವಲ್ಪ ಸೌಲಭ್ಯಗಳು ಕೊಟ್ಟರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸೊ ಇವತ್ತು ಕೃಷಿ ಮೇಳದ ಮೊದಲನೇ ದಿನ ಆಗಿದ್ದರಿಂದ ಜನಸಂಖ್ಯೆ ಅಥವಾ ಜನಸಂದಣಿ ತುಂಬ ಕಡಿಮೆ ಇದೆ. ನಾಳೆ ರವಿವಾರ ಕೃಷಿ ಮೇಳವನ್ನು ನೋಡಲಿಕ್ಕೆ ಬರುವಂಥ ರೈತರ ಸಂಖ್ಯೆ, ಕೃಷಿ ಆಸಕ್ತರ ಸಂಖ್ಯೆ ತುಂಬ ಹೆಚ್ಚಿರ್ತದೆ. ಸೊ ಇಲ್ಲಿ ನಾವು ನೋಂದಣಿ ಕೇಂದ್ರವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಬಂದಂಥ ರೈತರು, ಕೃಷಿ ಆಸಕ್ತರು ಇಲ್ಲಿ ಬಂದು ತಮ್ಮ ನೋಂದಣಿಯನ್ನು ಮಾಡ್ಕೊಳ್ತಾರೆ. ಇಲ್ಲಿ ನೀವು ನೋಡ್ಬೋದು ಬಂದಂಥ ರೈತರ, ಕೃಷಿ ಆಸಕ್ತರ ನೋಂದಣಿಯನ್ನು ಮಾಡ್ತಾ ಇರೋದನ್ನು. ಸೊ ಅವ್ರ ಹೆಸರನ್ನು ಬರ್ಕೊಳ್ತಾ ಇದ್ದಾರೆ, ಜೊತೆಗೆ ಫೋನ್ ನಂಬರನ್ನು ಸಹ ಬರ್ಕೊಳ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು S S Dolli, chairman registration committee. ಹೋದ ವರ್ಷ ನಮಗೆ ಒಟ್ಟು ಹತ್ತು ಪಾಯಿಂಟ್ ಆರು ಲಕ್ಷ ಜನ ಭೇಟಿ ಮಾಡಿದ್ದಾರೆ. ಈ ವರ್ಷ ನಾವು ಒಂದು ಹದಿನೈದು ಲಕ್ಷವರೆಗೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ,
ಹದಿನೈದು ಲಕ್ಷ ಜನ ಭೇಟಿ ನೀಡ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೀರಿ ಇದ್ದಾರೆ.
ನಿರೀಕ್ಷೆ ಇದೆ. ಯಾಕಂದ್ರೆ ಈ ವರ್ಷ ಈಗಾಗಲೇ ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ಬರ್ತಾ ಇದ್ದಾರೆ.
ಹಾಂ,
ಇಲ್ಲಿವರೆಗೆ ಎಂಬತ್ತು ಸಾವಿರ ಜನ ಬಂದಿದ್ದಾರೆ.
ಎಂಬತ್ತು ಸಾವಿರ ಜನ ಬಂದಿದ್ದಾರೆ ಇಲ್ಲಿವರೆಗೂ.
ಹಾಂ, ಬೆಳಗ್ಗೆ ಎಂಟು ಗಂಟೆಯಿಂದ.
ಓಕೆ, ಬಂದಿದ್ದಾರೆ ಎಂಟು ಗಂಟೆಯಿಂದ ಇಲ್ಲಿವರೆಗೂ, ಅಂದರೆ ಹನ್ನೆರಡು ಗಂಟೆ ಆಗಿದೆ ಈಗ, ಹನ್ನೆರಡೂವರೆ.
ಹಾಂ,
ಸೊ ಎಂಬತ್ತು ಸಾವಿರ ಜನ ಈ ಕೃಷಿ ಮೇಳಕ್ಕೆ ಇಲ್ಲಿ ಇದುವರೆಗೂ ಭೇಟಿ ನೀಡಿದ್ದಾರೆ ಅಂತ.
ನೀವು ನೋಡ್ಬೋದು ಇಲ್ಲಿ, ನೀವು ಫೋಕಸ್ ಮಾಡಿ.
ನೋಡ್ಬೋದು, ಜನ ಭಾಳಷ್ಟು ಬರ್ತಾ ಇದ್ದಾರೆ.
ಭೇಟಿ ನೀಡಿದ ನಾಳೆ ನಾಳೆ ಸಂಡೇ ಅಲ್ಲ ಸರ್, ಅದಕ್ಕಾಗಿ ಜಾಸ್ತಿ ಇರುತ್ತೆ.
ನಾಳೆ ನಾಡ್ದು ಜಾಸ್ತಿ ಬರ್ತಾರೆ. ನಾಳೆ ಮತ್ತು ನಾಡದ್ದು ಸೋಮವಾರ.
ಇದ್ರ ಬಗ್ಗೆ ಮಾತಾಡ್ತೀರಾ, ಏನು ನಡೀತಾ ಇದೆ ಅಲ್ಲಿ?
ಸರ್, ಇಲ್ಲೇನು ನಡೀತಿದೆ ಅಂದರೆ ನಮ್ಮದು ಕೃಷಿ ಜಂಕ್ಷನ್ ಕಂಪ್ನಿಯಿಂದ ನಾವಿಲ್ಲಿ ಕೃಷಿ ಮೇಳಗೆ ಎಲ್ಲ ಡಿಜಿಟಲ್ ಸರ್ವಿಸಸ್ನ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಒಂದು ನೀವು ನೋಡ್ದಂಗೆ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಆಲ್ the registration certificates ಅವುಗಳನ್ನೆಲ್ಲ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಎಲ್ಲ ಡೇಟಾ ಡಿಜಿಟಲಿ ಕ್ಯಾಪ್ಚರ್ ಆಗ್ತಾ ಇದೆ. ಸೆಕೆಂಡ್ ಥಿಂಗ್, ಇಲ್ಲಿ ನಾವೇನು ಮಾಡಿದ್ದೀವಿ, ಎ ಐ ಮತ್ತು ಮಿಷಿನ್ ಲರ್ನಿಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿ ನಾ ಹ್ಞೂ S ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಹ್ಯೂಮನ್ ಫಿಗರ್ ಏನಿದೆ ಅಲ್ಲ, ಹ್ಯೂಮನ್ ಬಾಡಿ ಸ್ಟ್ರಕ್ಚರ್,
ಓಹೋ, ಎ I artificial intelligence ಅನ್ನು ಯೂಸ್ ಮಾಡಿ ಎಷ್ಟು ಜನ ಬರ್ತಾ ಇದ್ದಾರೆ, ಜನರನ್ನ ಕೌಂಟ್ ಮಾಡ್ತಾ ಇದ್ರಿ.
ಎಸ್, ಎಷ್ಟು ಜನ ಕೌಂಟ್ ಬರ್ತಿದೆ, ಎಷ್ಟು ಜನ ಇನ್ ಆಗಿದ್ದಾರೆ, ಎಷ್ಟು ಜನ ಔಟ್ ಆಗಿದ್ದಾರೆ, ರಿಯಲ್ ಟೈಮಲ್ಲಿ ನಮಗೆ ಕೌಂಟಿಂಗ್ ಸಿಗ್ತಾ ಇದೆ ಇದು.
ಓಹೋ ಹೋ ಹೋ ಓಹೋ, ಈಗ ಬಂದವರೇ ತೋರಿಸ್ತಾ ಇದ್ದೇನೆ.
ಸೊ ಕೃಷಿ ಮೇಳ
ಹಾಂ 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 ಇಲ್ಲಿ ನಂಬರ್ಸನ್ನು ನೋಡ್ಬೋದು ನೀವು ಇಲ್ಲಿ.
ಹಾಂ ಐ ಡಿಗಳು ಜನ್ರೇಟ್ ಆಗ್ತಾ ಇದೆ. ಈಚ್ ಒಬ್ಬೊಬ್ರಿಗೆ ಒಂದೊಂದು ಐ ಡಿಗಳು ಜನ್ರೇಟ್ ಆಗುತ್ತೆ. ಈ ತ ಫೇಸ್ ರೆಕಗ್ನೈಸ್ ಆಗುತ್ತೆ, ಜೊತೆಗೆ ಹ್ಯೂಮನ್ ಫಿಗರು ಸಹ ರೆಕಗ್ನೈಸ್ ಆಗುತ್ತೆ.
ಓ, ಅದು ಫೇಸ್ ರೆಕಗ್ನೈಸ್ ಮಾಡ್ತದೆ.
ಈ ಥರ
ರೆಕಗ್ನೈಸ್ ನೋಡಿ, ಎ I A ಐದು ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇಲ್ಲಿ ಬಂದಂತ ಜನರ ಸಂಖ್ಯೆಯನ್ನ ನೋಂದಣಿಯನ್ನ ಮಾಡ್ಕೊಳ್ತಾ ಇದ್ದಾರೆ technologically, not manually.
S And ಇದನ್ನು ಧಾರವಾಡ ಕೃಷಿ ಜ ಮೇಳದಲ್ಲಿ ನಾವು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೆ ರೆಕಾರ್ಡ್ ಮಾಡೋದಕ್ಕೆ ಡಿಜಿಟಲ್ ಎವಿಡೆನ್ಸ್ ಆಗಿ ಕನೆಕ್ಟ್ ಮಾಡ್ತಾ ಇದ್ದೀವಿ.
Limca book ಅಂದ್ರೆ ಯಾಕೆ ಹೈಯೆಸ್ಟ್?
ಎಷ್ಟು ಹೈಯೆಸ್ಟ್ ರೆಕಾರ್ಡ್ ಬಂದಿದ್ದಾರೆ ಕೃಷಿ ಮೇಳಕ್ಕೆ ಅನ್ನೋ ನೋಡೋದಕ್ಕೆ ಡಿಜಿಟಲ್ ರೆಕಾರ್ಡ್, ಡಿಜಿಟಲ್ ಎವಿಡೆನ್ಸ್ ಆಗಿ ನಾವು ಇವನ್ನೆಲ್ಲ ಮಾಡ್ತಿದ್ದೀವಿ.
ಓಹೋ ಹೋ ಹೋ,
ಇದನ್ನು not only at one place, ನಾವು ಐದು ಜಾಗದಲ್ಲೂ ಇಟ್ಟಿದ್ದೀವಿ. ಮೇಯ್ನ್ ಆರ್ಚ್ ಹತ್ರ ಇದೆ, ಮತ್ತು ಫೌಂಟೇನ್ ಹತ್ರ ಇದೆ, ಮತ್ತು ಸೀಡ್ ಕೌಂಟ್ ಹತ್ರ.
ಐದು ಜಾಗದಲ್ಲಿ
ಮೆಜಾರಿಟಿ ಸೆಕ್ಷನ್ಸಲ್ಲಿ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ ಡಾಟಾ.
ಸರ್. ಈಗ ಬಂದವರೇ ಬರ್ತಾ ಹೋಗಿ ಮತ್ತೆ ಬರ್ತಾ ಇದ್ದಾರೆ, ಅವ್ರನ್ನ ಕೌಂಟ್ ಮಾಡ್ತದ, ರಿಕಗ್ನೈಸ್ ಮಾಡ್ತದ?
ಹಾಂ ಹಾಂ ಅವ್ರಿಗೆ ಯಾಕೆ ಕೌಂಟ್ ಆಗುತ್ತೆ ಅಂದರೆ based on their I D ನಮ್ಗಲ್ಲಿ ಕೆಳಗಡೆ ಒಂದು ಎಂಟ್ರಿ ಬರುತ್ತೆ, ಎಂಟ್ರಿ ಮತ್ತು ಎಕ್ಸಿಟ್.
ಹಾಂ ಹಾಂ
ಒನ್ ಪರ್ಸನ್ ಒಂದು I D generate ಆದರೆ ಅವ್ರು ಬಂದ ಮತ್ತು ಎಕ್ಸಿಟ್ ಆದ, ಎಷ್ಟು ಸತಿ ಬಂದರು, ಎಷ್ಟು ಸತಿ ಹೋದರು, ಎಂಟ್ರಿ ಎಷ್ಟಾದರು, ಎಕ್ಸಿಟ್ ಎಷ್ಟಾದರು, ಆ ಕೌಂಟ್ ಬರುತ್ತೆ.
ಹಾಂ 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 ಮ್ಯಾ ಓ ಮ್ಯಾನ್ಯುವಲಿ ಮಾಡೋದಕ್ಕಿಂತ ಎ ಐ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಈಗ ನೀವು ಎಷ್ಟು ಜನ ಕೃಷಿ ಮೇಳಕ್ಕೆ ಬಂದ್ರೆ ಎಂಬುದನ್ನ count ಮಾಡ್ತಾ ಇದ್ರಿ, ಮತ್ತೆ ಇದನ್ನ Limca book of ರೆಕಾರ್ಡಿಗೆ ಅದನ್ನ ಕಳಿಸ್ತಾ ಇದ್ರಿ.
ರೈಟ್ right right book of yes ನಾವು ಕೃಷಿ ಜ ಯೂನಿವರ್ಸಿಟಿ ಜೊತೆ ಕೊಲಾಬ್ರೇಷನ್ ಮಾಡಿ ಈ ವರ್ಕನ್ನು ಮಾಡ್ತಾ ಇದ್ದೀವಿ.
ಸೊ ನಾವೀಗ ಈ ಕೃಷಿ ಮೇಳದ ಎಂಟ್ರೆನ್ಸ್ ಅಲ್ಲಿ ಇರುವಂತ, ಅಂದ್ರೆ ಮೊದಲಿಗೆ ಸಿಗುವಂತ ಒಂದು ಪ್ರಾಣಿ ಪಕ್ಷಿಗಳ ಪ್ರದರ್ಶನ ಮತ್ತು ಜಾನುವಾರುಗಳ ಪ್ರದರ್ಶನ ಒಂದು ಸ್ಟಾಲಿಗೆ ಅಥವಾ ಮೇಳಕ್ಕೆ ಹೋಗ್ತಾ ಇದ್ದಾವೆ. ಸೊ ಪ್ರತಿ ವರ್ಷದಂತೆ ಮೊದಲೇ ಎಂಟ್ರೆನ್ಸ್ ಅಲ್ಲಿ ನಿಮಗೆ ಪಕ್ಷಿಗಳು, ವಿವಿಧ ರೀತಿಯ ಪಕ್ಷಿಗಳು ನೋಡ್ಲಿಕ್ಕೆ ಸಿಗ್ತವೆ.
ಕಣ್ಣೂರು ಬರ್ಡ್ಸ್ ಅಂತ ಹೇಳೋದು.
ಇದು ಎಷ್ಟಿದೆ ಅದಕ್ಕೆ?
ಅದು ಕಣ್ಣೂರು ಬರ್ಡ್ಸ್. ಅದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಒಂದು ಜೋಡಿ, ಒಂದು ಪೇರಿಗೆ three thousand five hundred.
ಒಂದು ಜೋಡಿಗೆ, ಒಂದು ಪ್ಯಾರಿಗೆ three thousand five hundred.
Okay, six fifty love birds.
ಇದ್ಯಾವ್ದು ಇದು? ಅದು ತಲೆ ಮೇಲೆ ಒಂದು ಇದೆಯಲ್ಲ, ಹಾ, ಅದು ನಮ್ಮ ದೇಶದ್ದೇ ಅಲ್ಲ ಇದು?
ಅದು ಕಾಕ್ಟೇಲ್. ಹಾಂ ಹಾಂ ಹಾಂ
ಇದೆಲ್ಲ ನಮ್ಮ ದೇಶದ್ದೇ. ಕೆಳಗಡೆ ಒಂದು ಬ್ರೌನ್ ಕಲರ್ ಕಾಣ್ತಾ ಇದ್ದಾವೆ ಬರ್ಡ್ಸ್ ಅನ್ನ. ಇದ್ಯಾವ್ದು ಸರ್?
ಜಾವಾ ಅಂತೇಳಿ ಸರ್ ಅದು ಜಾವಾ.
ಜಾವಾ. ಇದೇನು ವಿಶೇಷತೆ?
ಅದು ಸೇಮ್ ಲವ್ ಬರ್ಡ್ಸ್ ಟೈಪನ್ನೇ ಅದು.
ಹಾ, ಇದು ಸಾಕ್ಬೋದು.
ಹಾಂ, ಇದು ಸೆವೆನ್ ಇಯರ್ಸ್ ಎಲ್ಲ ಇದೆ.
ಎಷ್ಟು ವರ್ಷ ಬದುಕ್ತದೆ? Seven years.
Seven years.
ಎಷ್ಟಿದೆ ಜಾವಾಕ್ಕೆ? ಎಷ್ಟಿದೆ?
ಜಾವಾಕ ಟ್ವೆಲ್ ಹಂಡ್ರೆಡ್ ಪೇರ್.
ಒಂದ್ ಸಾವಿರದ ಎರಡು ನೂರು ರೂಪಾಯಿ ಅದಕ್ಕೆ. ಸರ್, ತಮ್ಮದು farm Wet waters ಎಲ್ಲಿದೆ?
Wet waters. ಇದು ಬೆಲ್ಗಾಮ್, ಬೆಲ್ಗಾಮಲ್ಲಿ ಐತ್ರಿ.
ಬೆಳಗಾವಿಯಿಂದ ಬಂದಿರಿ.
ಹಾಂ ಸರ್.
ಇದು ಯಾವ್ದು ಸರ್?
ಇದು colour widow sir, colour widow pair eighty rupees.
colour ಬಿಡು. ಏನು ಪ್ಯಾರಿಗೆ ಎಷ್ಟಿದು? Eighty rupees. ಎಷ್ಟು ವರ್ಷ ಬದುಕ್ತವೆ?
ಹಾಂ, starting around two to three years.
Three years ಬದುಕ್ತವೆ. ಇದು
ಇದು gold fish sir, common fish.
Common fish ಎಷ್ಟಿದೆ ಪ್ಯಾರಿಗೆ?
Forty rupees starting ಇದೆ, forty ಸ್ಟಾರ್ಟಿಂಗ್.
forty rupees starting ಇದೆ. ಓ, ಸೊ ಸುಮಾರು ವೆರೈಟಿಯನ್ನು ಇವರು ತಂದಿದ್ದಾರೆ. ಇಲ್ಲಿ ನೋಡ್ಬೋದು. ಇದು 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 ಯಾವ್ದು ಸರ್?
ಇದು ಸರ್ ಟೈಗರ್ ಬಾರ್ ಮತ್ತು ಚಾಕ್ಲೇಟ್ ಮೋಲಿ ಐತ್ರಿ, ಎರಡು ವೆರೈಟಿ ಐತ್ರಿ ಅದರಲ್ಲಿ.
ಚಾಕ್ಲೇಟ್ ಮೋಲಿ. ಹಾ ನೋಡಿ, ಟೈಗರ್ ಅಂದ್ರೆ ಒಂದು ಪಟ್ಟೆ ಪಟ್ಟೆಗಳಿದಾವೆ.
ಪಟ್ಟೆ ಪಟ್ಟೆ
ಆಮೇಲೆ ಚಾಕ್ಲೇಟ್ ಅಂದ್ರೆ ಚಾಕ್ಲೇಟ್ ಕಲರ್ ಇದಾವೆ. ಇದು ಹೆಂಗೆ ಪೇರು?
ಇದು fifty to sixty rupees pair.
ಓಹೋ ಹೋ, ಇದು ತುಂಬ ಕಡಿಮೆ ಇದೆ ನೋಡಿ.
ಅದು ಸೈಜ್ ಮೇಲೆ ಇರ್ತೈತೆ ರೀ.
ಇದು ನೋಡ್ರಿ, ಇದು ಕಲರ್ ಕಲರ್ ಫಿಶ್ ಇರೋದನ್ನ ನಾವು ನೋಡ್ಬೋದು ಇಲ್ಲಿ. ಇದು ಯಾವ್ದು ಸರ್ ಫಿಶ್ ಹೆಸರು?
ಇದು ಜೆಬ್ರಾ ಡ್ಯಾನಿಯೋ.
ಇದು ಬರುವ ಇದು ವಿಶೇಷ ಇದೆ ಇಲ್ಲಿ. ಎಲ್ಲವೂ ಫಿಶ್ ಒಂದ್ ಕಡೆ ಮುಖ ಮಾಡಿ ನಿಂತಿದೆ ನೋಡ್ರಿ. ಸರ್, ಇದು ಯಾವ ಫಿಶ್ ಇದು?
ಇದು sir angel fish.
Angel fish. ಹೌದು ಹೌದು, ಇದು ಜಾಸ್ತಿ ಸಾಕ್ತಾರೆ ಅದನ್ನ. ಪೇರ್ ಹೆಂಗ್ ಸರ್ ಅದು?
ಹಾಂ, ಕಾಮನ್ ಫಿಶ್ ಐತೆ. ಇದು around hundred to two hundred rupees pair ಇರ್ತದೆ. ಅದು ಕ್ವಾಲಿಟಿ ಮೇಲೆ ಇರ್ತದೆ ರೀ ಅದು.
ಹೌದಾ, ತುಂಬಾ ಕಡಿಮೆ ಇದೆ ಅಲ್ರಿ. ಎಷ್ಟು ವರ್ಷ ಬದುಕ್ತಾವೆ ಇವು?
ಇದು ಇರ್ತದೆ ಒಂದು ಫೋರ್ ಟು ಫೈವ್ ಇಯರ್ಸ್ ಇರ್ತದೆ.
Four to five years. Pair ತೊಗೊಳ್ಬೇಕಾ, ಒಂದು ತೊಗೊಳ್ಬೇಕಾ?
ಪೇರ್ ಇದ್ರೆ ಚಲೋ ರೀ, ಗ್ರೂಪಲ್ಲಿ ಇರ್ತೈತೆ ರೀ ಅದು.
ಹಾಂ, ಮೊಟ್ಟೆ ಗಿಟ್ಟೆ ಹಾಕ್ತಾವ ಮತ್ತೆ?
ಹಾಂ, ಆಗ್ತೈತೆ ರೀ, ಬ್ರೀಡ್ ಆಗ್ತೈತೆ ರೀ, ಬ್ರೀಡ್.
ಹೌದು, ಫೀಡ್ ಆಗ್ತದೆ. ನೆಕ್ಸ್ಟ್ ಇದು ಸರ್, ಇದು ವಿಶೇಷ ಇದ್ದಂಗಿದೆ.
ಇದು ಆಸ್ಕರ್ ಫಿಶ್.
ಹಾಂ, ಇದ್ಯಾವುದು?
Oscar fish.
Oscar fish ಅಂತ ಹೇಳ್ತಾ ಇದೆ. ಇದು ಹೆಂಗೆ ಪೇರಿಗೆ ಸರ್?
ಹಾಂ, ಇದು four hundred to thousand rupees pair ಇರ್ತದೆ ರೀ.
ಹಾಂ, ಇದೇನು ವಿಶೇಷ ಏನು?
ಇದು ಇದು ಅಗ್ರೆಸಿವ್ ವೆರೈಟಿ ಐತ್ರಿ ಇದು. ಇದು ಬೇರೆ, ಇದು ಸೈಜ್ನು ದೊಡ್ಡ ಆಗ್ತೈತೆ ರೀ ಅದು,
ಹಾಂ, ಎಗ್ರೆಸಿವ್ ವೆರೈಟಿ ಅಂದರೆ ಸೈಜಲ್ಲಿ ದೊಡ್ಡ ಆಗೋದು ಮತ್ತೆ ಅಟ್ಯಾಕ್ ಮಾಡ್ತದೆ ಸಡನ್ ಆಗಿ, ಹಂಗೇನಾದ್ರು ಉಂಟಾ?
ದೊಡ್ಡ ಆಗ್ತದೆ. ಹಾಂ, ಅದು ಆ್ಯಕ್ಚುಲಿ ಕಾರ್ನಿವರ್ ಫಿಶ್ ರೀ. ಅದು ಮೀನು ತಿಂತೈತೆ, ಸಣ್ಣ ಮೀನು ಇದ್ರೆ ತಿನ್ ತಿಂದ್ಬಿಡ್ತೈತೆ.
ಹಾಂ ಹಾಂ, ಓಹೋ, ಕಾರ್ನಿವರಸ್ ಅಂದರೆ ಮಾಂಸಾಹಾರಿ ಫಿಶ್ ಇದು.
ಹಾಂ, ಕಾರ್ನಿವರ್ಸ್. ಹಾಂ ಮಾ ಸರ್.
ಇದು
ಅದು ಅದು ವೆಜಿಟೇರಿಯನ್ ಟೈಪ್. ಅದು ಫುಡ್ ಫುಡ್ ತಿಂತೈತೆ ರೀ ಅದು.
ವೆಜಿಟೇರಿಯನ್ ಫುಡ್ ಹಾಕ್ತೀರಿ. ಇದು ನೀವು ನಾರ್ಮಲ್ ಫುಡ್ ಹಾಕ್ತೀರಿ, ಇದಕ್ಕೂ ನಾರ್ಮಲ್ ಫುಡ್ಡೇ ಹಾಕ್ತೀರಿ ನೀವು.
ನಾರ್ಮಲ್ ನಾರ್ಮಲ್ ಫುಡ್ನು ತಿಂತೈತ್ರಿ. ಎರಡು ಓಮ್ನಿವರ್ಸ್ ಟೈಪ್ ಐತ್ರಿ ಅದು.
ಹಾಂ,
ಡ್ರೈ ಫುಡ್ನು ತಿಂತೈತ್ರಿ ಮತ್ತು ಲೈಫ್ ಫಿಶ್ನು ತಿಂತ.
ಓ, ಇದು ಕಾರ್ನಿವೆರಸ್, ಇದು ಮಾಂಸಾಹಾರಿ ಫಿಶ್ ನೋಡ್ರಿ. ಇದು ಫಿಶನ್ನೇ ತಿಂತದೆ ಇದು.
ಹಾಂ, ಫಿಶ್ನು ತಿಂತೈತೆ.
ಓಕೆ ಓಕೆ ಓಕೆ, ನೆಕ್ಸ್ಟ್ ಇದು ಇದೆ ಸರ್?
ಇದು ಒಂಥರ ಗೋಲ್ಡ್ ಫಿಶ್ ಐತ್ರಿ, ಎಸ್ ಕೆ ಗೋಲ್ಡ್ ಅಂತ ಬರ್ತೈತೆ ರೀ, ಶುಭಾನ್ಗಿನ್ ಗೋಲ್ಡ್.
ಹಾಂ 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 ಹಾಂ, ನೋಡಿ ಗೋಲ್ಡ್ ಕಲರ್ ಇದೆ. ಎಷ್ಟು ವರ್ಷ ಬದುಕ್ತದೆ ಸರ್ ಇದು?
ಇದು around ten to fifteen years ಇರ್ತೈತೆ.
ಇದು ಕಾರ್ನಿವೆರಸ್, ಇದು ಓಮ್ನಿವೆರಸ್.
ಇಲ್ಲ, ಓಮ್ನಿವರ್ಸ್ ಎರಡು ತಿಂದ್ರೆ, ಸಣ್ಣ ಮೀನು ತಿಂತೈತೆ.
ಓಕೆ, ಎರಡೂ ತಿಂತದೆ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡೂ. ಹೌದು. ಇದಕ್ಕೆ ಹೆಂಗೆ ಸರ್ ಪೇರು
ಇದು ಅರೌಂಡ್ ಒನ್ ಫಿಫ್ಟಿ ಪೇರ್ ಐತ್ರಿ ಅದು.
ಸರ್ ಇದಕ್ಕೆ?
ಅದು four hundred to thousand rupees pair ಐತ್ರಿ.
ಹೋ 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 ಹೋ, ಮತ್ತು ವಾಸ್ತುಗೆ ಸಂಬಂಧ ಏನಾದ್ರು ಬರ್ತದೆ ಸರ್ ಇದು?
ವಾಸ್ತು ಅದು ಬರಂಗಿಲ್ಲ ಸರ್.
ನೋಡಿ, ಇಲ್ಲೆಲ್ಲ ಮನೆ ಮಾಡಿಟ್ಟಿದ್ದಾರೆ. ಇದು ನೋಡಿ, ಇದು ದೊಡ್ಡದಿದೆ ಸ್ವಲ್ಪ. ಇದ್ಯಾವ್ದು ಸರ್?
ಇದು sir razor fish.
Razor fish ನೋಡಿ. ಯಾಕಂದ್ರೆ ರೇಸರ್ ಫಿಶ್ ಏನು ವಿಶೇಷ ಇದ್ರದ್ದು?
ಅದು ಶೇಪ್ ಐತಲ್ಲ ರೀ, ಅದು ಅದಕ್ಕೆ ಐತದ.
ಹಾಂ ಹಾಂ, ರೇಸರ್ ರೂಪದಲ್ಲಿದೆ. ಹೌದು ಹೌದು ಹೌದು. ಎಷ್ಟಿದೆ ಸರ್ ಪೇರಿಗೆ ಇದು?
ಇದು four hundred sir pair.
Four hundred. ಎಷ್ಟು ವರ್ಷ ಬದುಕ್ತವೆ?
ಇದು around four to five years
ಹಾಂ, ಇದು ಸಸ್ಯಾಹಾರಿನ ಮಾಂಸಾಹಾರಿನ? ಮತ್ತು ನಿಮ್ಮ ಓಮ್ನಿವರಸ್ ಎರಡು.
and omnivore sir.
ಇಲ್ಲೊಂದು ಫಿಶ್ ನೋಡ್ಬೋದು ನಾವು. ಇದು ಹೆಂಗೆ ಸರ್ ಪೇರಿಗೆ?
ಇದು ಸರ್ ಫೋರ್ ಹಂಡ್ರೆಡ್ ಪೇರ್ ಐತ್ರಿ. ಬಟ್ ಇದು ಬ್ರ್ಯಾಕಿಶ್ ವಾಟರ್ ಫಿಶ್, ಎರಡು ಎರಡು ಜಾಗ ಇರ್ತೈತೆ ರೀ. ಸಾಲ್ಟ್ ವಾಟರ್ನು ಇರ್ತೈತೆ ಮತ್ತು ಫ್ರೆಶ್ ವಾಟರಲ್ಲಿನೂ ಇರ್ತೈತೆ ರೀ.
ಫ್ರೆಶ್ ವಾಟರಲ್ಲಿ ಸಿಹಿ ನೀರು ಮತ್ತು ಉಪ್ಪು ನೀರು ಎರಡು ಕಡೆಗೆ ಇರ್ತದೆ.
ಎಸ್ ಎಸ್ ಎರಡು ಕಡೆ ಇರ್ತೈತೆ.
ಎರಡು ಕಡೆಗಿರುವಂಥ ಫಿಶ್ ನೋಡ್ಬೋದು ನೀವು. ಸೊ ಅದೇ ರೀತಿ ಇಲ್ಲೊಂದು ಫಿಶ್ ಇದೆ ನೋಡಿ, ತಲೆ ಮೇಲೆ ಗುಮ್ಮಟದ ರೂಪದಲ್ಲಿದೆ. ಇದು ಯಾವ ಫಿಶ್ ಸರ್?
ಇದು ಸರ್ ವಾಸ್ತು ಮೀನು ರೀ. ಇದು ಫ್ಲವರ್ ಅಂತ ಹೆಸರು ಐತ್ರಿ ಅದು.
ಹಾಂ, ವಾಸ್ತು ಮೀನು ಇದು.
ವಾಸ್ತು ಮೀನು
ಹಾಂ, ವಾಸ್ತುಗಾಗಿ ಇದನ್ನು ಸಾಕ್ಲಾಗ್ತದೆ. ಒಂದೇ ಇದೆಯಲ್ಲ ಸರ್?
ಒಂದೇ ಇಡ್ಬೇಕು ರೀ ಅದು. ಅದು ಪೇರ್ ಇರುವುದಿಲ್ಲ ಅದು.
ಹಾಂ, ಜೋಡಿ ಪೇರ್ ಇರುವುದಿಲ್ಲ. ಎಷ್ಟು ವರ್ಷ ಬದುಕ್ತವೆ?
ಇದು ಹದಿನೈದು ವರ್ಷ ಇರ್ತದೆ ರೀ, ಹದಿನೈದು ವರ್ಷ
ಹದಿನೈದು ವರ್ಷ ಬದುಕ್ತದೆ ನೋಡ್ರಿ. ಇದು ದೊಡ್ಡದಾಗ್ತದೆ ಮತ್ತೆ?
ದೊಡ್ಡದಾಗ್ತದೆ ಸರ್, ಒನ್ ಫುಟ್ ಮೇಲೆ ಆಗ್ತದೆ ರೀ ಅದು.
ಎಷ್ಟು ದೊಡ್ಡ ಆಗ್ತದೆ? ಒಂದು ಫೂಟ್ ಮೇಲೆ ಆಗ್ತದೆ. ಚಿಕ್ಕ ಮರಿ ಇದು.
ಹಾಂ, ಈ ಮರಿ ಐತ್ರಿ.
ಓ, ಬೇಬಿ ಫಿಶ್ ಇದು ಸರ್. ಇದು ಫಿಶು
ಇದು ಪಾಕು ಪಿರಾನ ಸರ್. ಇದು ಪಿರಾನ ಪಿರಾನ ಪಾಕು ಪಾಕು ಪಿರಾನ ಸರ್, ಇನ್ ಇಂಡಿಯನ್ ವೆರೈಟಿ.
ಪಿರಾನಾನ? ಓ, ಪಿರಾನ ಅಂದರೆ ಪಾಪು ಪಿರಾನ. ಪಿರಾನ ಅಂದರೆ ಮಾಂಸಾಹಾರಿ ಅದು.
ಅದು ಬೇರೆ ಸರ್, ಅದು ಬೇರೆ ಸರ್.
ಇದ್ಯಾವ್ದು ಸರ್?
ಇದು ಒರಂಡ ಗೋಲ್ಡ್ ಸರ್.
ರಂಡ ಗೋಲ್ಡ್ ಅಂದರೆ ವಿಶೇಷ ಇದೆ ಅಲ್ಲ.
ಒರಂಡ ಗೋಲ್ಡ್ ಇದು ಸರ್ ಹೆಡ್ ಸ್ವಲ್ಪ ರೌಂಡ್ ದೊಡ್ಡದಿರ್ತದೆ ರೀ.
ಸೊ ಹೀಗೆ ವೆರೈಟೀಸ್ ಆಫ್ ಫಿಶನ್ನು ಇಲ್ಲಿ ನಾವು ಇವ್ರು ಇಟ್ಟಿರೋದನ್ನ ನಾವು ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಕೆರೆ ರೂಪದಲ್ಲಿ ಮಾಡಿ ಕೆಲವೊಂದು ಫಿಶ್ಗಳನ್ನು ಅಲ್ಲಿ ಬಿಟ್ಟಿದ್ದಾರೆ. ಇದು ಯಾವ್ದು ಸರ್?
ಇದು sir koi carp, Japanese ಕೋ koi carp importer ಬರ್ತದೆ ರೀ ಅದು.
ಕೊಯ್ ಕಾರ್ಪನ್. ಹಾಂ ಹಾಂ, ಅದು ಯಾಕೆ ಬಳಸ್ತಾರೆ? ಅಲಂಕಾರಿಕ?
ಅದು ಆ್ಯಕ್ಚುಲಿ ಇಲ್ಲ ಇಲ್ಲ ಸರ್, ಇದು ಪಾಂಡ್ ಫಿಶ್ ಇದು ಶೋಗೆ ಅಷ್ಟೇ ಇದು.
ಹಾಂ, ಶೋಕ್ ಅಷ್ಟೇ, ಮಾಂಸಕ್ಕಾಗಿ ಬಳಸೋದಿಲ್ಲ.
ಹಾಂ, ಎಲ್ಲ ಶೋ ಮೀನ್, ಶೋ ಮೀನ್ ವಾಸ್ತು ಸಂಬಂಧ.
ಈಗ ನೀವು ತಂದದ್ದೆಲ್ಲ ಫಿಶ್ಗಳು ಶೋಗಷ್ಟೇ ಮತ್ತು ವಾಸ್ತು ಸಂಬಂಧ ವಾಸ್ತು ಸಂಬಂಧ. ಓಕೆ ಓಕೆ ಇದು ಫಿಶ್ ಹೆಂಗೆ ಸರ್ ರೇಟು?
ಇದು ಟೂ ತೌಸಂಡ್ ಪೇರ್ ಐತ್ರಿ ಇದು.
ಟೂ ತೌಸಂಡ್ ಪೇರ್ ಪೇರಲ್ಲಿ ಸಾಕು ಸಾಕ್ಬೇಕು ಅದನ್ನು, ಒಂದು ಬ್ರೀಡ್ ಆಗ್ತದೆ.
ಪೇರ್, ಹಾಂ, ಪೇರಲ್ಲಿ ಇದ್ದರೆ ಚಲೋ ಬ್ರೀಡ್ ಆಗ್ತೈತೆ ರೀ ಅದು.
ಫುಡ್ ನೀವೇ ಸಪ್ಲಿಮೆಂಟ್ ಫುಡ್ ಎಲ್ಲ ಅಂಗಡಿಯಲ್ಲಿ ಸಿಗ್ತದೆ ಇದು ಇದ್ರ food.
ಫುಡ್ ಸಪ್ಲಿಮೆಂಟ್ ಫುಡ್ ಸಿಗ್ತೈತೆ ರೀ. ಹಾಂ, ಎಲ್ಲ ಅಂಗ್ ಅಂಗಡಿ Common ಐತ್ರಿ food.
Okay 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 sir, thank you sir, thank you.
Thanks.
So ನಾವೀಗ ಮೀನುಗಳ ಪ್ರದರ್ಶನ ಹಾಗೆ ಸಾಕು ಕೋಳಿಗಳ ಪ್ರದರ್ಶನವನ್ನು ನೋಡಿದ ನಂತರ ನಾವೀಗ ಎತ್ತು ಮತ್ತು ಹೋರಿ ತಳಿಗಳ ಪ್ರದರ್ಶನ ಇರುವ ಒಂದು ಮಳಿಗೆಗೆ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಬೇರೆ ಬೇರೆ ರೀತಿಯ ಹೋರಿಗಳ ಮತ್ತು ಎತ್ತುಗಳ ತಳಿಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಸಾವಿರಾರು ಸಂಖ್ಯೆಯ ಜನರು ಬಂದು ಆ ಹೋರಿಗಳನ್ನು ಕುತೂಹಲಕಾರಿಯಾಗಿ ವೀಕ್ಷಿಸ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ನಾವೀಗ ವಿವಿಧ ಜಾತಿಯ ಹೋರಿಗಳನ್ನು ಮತ್ತು ಅದೇ ರೀತಿ ಎತ್ತುಗಳ ಪ್ರದರ್ಶನವನ್ನು ಇಲ್ಲಿ ಇಟ್ಟಿದ್ದಾರಲ್ಲ, ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇದರ ಮಾಲೀಕರಿಂದ ನಾವು ಪಡಿತಾ ಹೋಗೋಣ. ಈ ಹೋರಿ ನೋಡ್ರಿ, ಅಲಂ ಅಲಂಕಾರ ಮಾಡಿ ತಂದು ತಗೊಂಡು ಬಂದಿದ್ದಾರೆ. ಹಾವೇ ಹಾವೇರಿಯ ಜನನಾಯಕ ಅಂದ್ಕೊಂಡು ಈ ಹೋರಿಯ ಹೆಸರು. ಯಾಲಕ್ಕಿ ಕಂಪಿನ ನಾಡಿನ ಸುಪುತ್ರ, ಕರ್ನಾಟಕದ ಪಿ ಪಿ ಸುಲ್ತಾನ. ಸರ್, ತಮ್ಮ ಹೆಸರು, ಎಲ್ಲಿಂದ ಬಂದ್ರಿ?
ನಮ್ಮ ಹೆಸರು ಪ್ರಜ್ವಲ್ ಅಂತ ಹೇಳಿ ಸರ್, ಹಾವೇರಿಯಿಂದ ಬಂದಿದ್ದೀವಿ.
ಹಾ ಹಾ ಈ ಹೋರಿ ನಿಮ್ದೆಯಾ?
ಹಾಂ ಹೌದು ಸರ್, ನಮ್ಮದೇ ಹಾವೇರಿ ಜನನಾಯಕ ಅಂತೇಳಿ ಸರ್.
ಹೆಸರೇನಿದ್ರದ್ದು? ಯಾಕದು ಅದು ವಿಶೇಷ ಏನು ಹೆಸರು ಜನನಾಯಕ?
ಇದು ಜನನಾಯಕ ಅಂದರೆ ಸರ್ ಎಲ್ಲ ನಮ್ಮ ಅಭಿಮಾನಿಗಳ ಜನಗಳ ನೆಚ್ಚಿನ ನಾಯಕ ಅಂತೇಳಿ ಎಲ್ಲರೂ ಜನಗಳ ಅಪೇಕ್ಷೆ ಮೇರೆಗೆ ಜನನಾಯಕ ಅಂತ ಇಟ್ಟಿರೋದು ಸರ್. ಇದು
ಹಾ ಹಾ ಏನು ವಿಶೇಷ ಈ ಹೋರಿದು?
ಇದು ಹೋರಿ ಹಬ್ಬದಲ್ಲಿ ಅತಿ ಎತ್ತರವಾದ ಪಿಪಿ ಹೊತ್ತಂಥ ಹೋರಿ ಸರ್.
ಓ, ಎತ್ತರವಾದ ಪಿಪಿಯನ್ನು ಹೊತ್ತಂತ ಹೋರಿ ಇದು.
ಹೌದು ಸರ್, ಬಲೂನ್ ಅತಿ ಎತ್ತರವಾದಂಥ ಬಲೂನ್ ಹೊತ್ತಂಥ ಹೋರಿ.
ಹಾ,
ಅದರಲ್ಲಿ ಹೋರಿ ಹಬ್ಬದಲ್ಲಿ ವಯಸ್ಸಾದಂಥ ಹೋರಿ ಸರ್, ಹೋರಿ ಹಬ್ಬದ ಯಜಮಾನ ಅಂತೇಳಿ
ಅಂದ್ರೆ ವಯಸ್ಸಾದ ಎಷ್ಟು ವಯಸ್ಸಾಗಿದೆ ಇದಕ್ಕೆ?
ಸರ್. ಇಪ್ಪತ್ತೊಂದು ವರ್ಷದ ಎತ್ತೈತೆ ಸರ್ ಇದು
ಇಪ್ಪತ್ತೊಂದು ವರ್ಷ. ಎಷ್ಟು ಕಣಗಳನ್ನ ಗೆದ್ದಿದೆ ಇದು?
ಸರ್. ಆರು ಕಡೆ ಬೈಕ್ ಮಾಡಿದೆ ಸರ್.
ಆರು ಕಡೆ ಬೈಕ್ ಮಾಡಿದೆ. ಹಾ ಹಾ ಒಂಬತ್ತು ಕಡೆ ಬಂಗಾರ ಮಾಡಿದೆ.
ಹಾಂ, ಒಂಬತ್ತು ಕಡೆ ಬಂಗಾರ ಮಾಡಿದೆ ಸರ್.
ಹಾ ಹಾ
ಬೆಳ್ಳಿ ಅವು, ಆಮೇಲೆ ಫ್ರಿಜ್ಜು, ಆ ಥರ ಸಾಮಾನ್ಯವಾಗಿ ಭಾಳ ಮಾಡಿದೆ ಸರ್.
ಫ್ರಿಜ್ ಎಲ್ಲ ಕಣ ಇದ್ರು ಅಂದ್ರೆ ಕಾಂಪಿಟೇಷನ್ ಇದ್ರು ಇದನ್ನ ತಗೊಂಡು ಹೋಗಿರ್ತೀರಿ.
ಹೌದು ಸರ್, ಎಲ್ಲಿ ಹೋದರೂ ಹಂಗೆ ಬರಂಗಿಲ್ಲ ಸರ್, ಪ್ರೈಸ್ ತೊಗೊಂಡೇ ಬರ್ತೈತೆ ರೀ.
ಹಾ, ಪ್ರೈಸ್ ತಗೊಂಡೇ ಬರ್ತದೆ.
ಹೌದು ಸರ್.
ಇದು ನಿಮ್ಮಲ್ಲೇ ಹುಟ್ಟಿದ್ದ ಅಥವಾ ಬೇರೆ ಕಡೆಯಿಂದ ತಗೊಂಬಂದಿದ್ದ?
ಸರ್ ಇದು ನಾನು ಬೇಸಾಯಕ್ಕಾಗಿ ಹಂಸಬಾವಿ ಸಂತೇಲಿ ತಗೊಂಬಂದಿದ್ದೆ ಸರ್. ಅವನ್ನ ಹಂಸಬಾವಿ ಸಂತೇಲಿ ಸರ್.
ಎಲ್ಲಿಂದ? ಅವಾಗ ಎಷ್ಟು ಕೊಟ್ಟಿದ್ರು ಅದಕ್ಕೆ?
ತೊಂಬತ್ತು ಸಾವಿರ ಜೊತೆ ಕೊಟ್ಟಿದ್ವಿ ಸರ್.
ತೊಂಬತ್ತು ಸಾವಿರ ಕೊಟ್ಟಿದ್ರಿ. ಯಾರಿಗಾರು ಹಾಯ್ದಿದೆ ಅಥವಾ ಏನಾದ್ರು ತೊಂದರೆ ಕೊಟ್ಟದೇನು ಉಂಟಾ? ಹಂಗೇನಿಲ್ಲ.
ಹಂಗೇನು ಮಾಡಲ್ಲ ಸರ್. ಅಖಾಡದಲ್ಲಿ ಕೈ ಬಿಟ್ಟರೆ ಮಾತ್ರ ಯಾರನ್ನೂ ನೋಡಲ್ಲ ಸರ್, ಎಲ್ಲಾರನ್ನೂ ಹೊಡ್ಕೊಂಡು ಹೋಗತ್ತೆ ಸೀದಾ.
ಹಾ ಹಾ ಎಲ್ಲರೂ ನೋಡ್ಕೊಂಡು ಹೋಗ್ತದೆ.
ಹೌದು ಹೌದು ಸರ್.
ಅಖಾಡದ ರಾಜ ಅಂತ ಹೇಳ್ಬೋದು ನಾವು ಹಾವೇರಿಯ.
ಹಾಂ ಹೌದು ಸರ್, ನಡು ಅಖಾಡದ ಸರ್ದಾರ
ಎಲ್ಲೆಲ್ಲಿ ಕಾಂಪಿಟೇಷನ್ ಕರ್ಕೊಂಡು ಹೋಗಿದ್ರಿ ಇದನ್ನ?
ಸರ್. ಗದಗ ಜಿಲ್ಲಾ, ಶಿಕಾರಿಪುರ, ಸಾಗರ, ಶಿವಮೊಗ್ಗ ಎಲ್ಲ ಸರ್.
ಶಿವಮೊಗ್ಗ. ಹಾ
ಯಾವ ಭಾಗದಾಗಿದ್ರು ಬಿಟ್ಟಿಲ್ಲ ಸರ್, ಎಲ್ಲಿದ್ರು ಹಾಕಿದ್ದೇವೆ ಇದನ್ನ.
ಹಾ ಈಗ ಮನೆಯಲ್ಲಿ ಹೇಗೆ ಅದನ್ನ ನೋಡ್ಕೊಳ್ತೀರಾ? ಹೇಗೆ ಮೇಂಟೆನೆನ್ಸ್ ಎಲ್ಲ ಹೇಗೆ?
ಮನೆಯಲ್ಲಿ ಏನಿಲ್ಲ ಸರ್, ಒಂದು ಮಗನ ಥರ ಸರ್.
ಹಾ ಹಾ
ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂತಾರೆ ಸರ್ ಮನ್ಯಾಗ. ನಾವು ಒಂದು ಹೊತ್ತು ಉಣ್ಲಿಕ್ಕರು ಅದಕ್ಕೇನು ಕಮ್ಮಿ ಇಟ್ಟಿಲ್ಲ ಸರ್ ಮನ್ಯಾಗ.
ಓ, ನೀವು ಊಟ ಮಾಡಿದ್ರು ಅದಕ್ಕೆ ತಾಯಿ ಹಾಗೆ ಮಕ್ಕಳನ್ನ ನೋಡ್ಕೊಳ್ತಾ ಹಾಗೆ ನೋಡ್ಕೊಳ್ತಾ ಇದ್ರಿ, ಅದು ಹಾಗೆ ನಿಮಗೆ ಪ್ರೀತಿಯನ್ನ ತೋರಿಸ್ತಾ ಇದೆ.
ಹೌದು ಸರ್, ಅದಕ್ಕೆ ಏನು ಕಮ್ಮಿ ಇಟ್ಟಿಲ್ಲ. ಹೌದು ಸರ್, ಹೌದು ಸರ್. ನಮಗೆ ಬಿಟ್ಟು ಬೇರೆ ಯಾರು ಬಂದರೂ ಮುಂದೆ ಕೊಡಲ್ಲ ಆ ಥರ ಸರ್.
ಹಾ ಹಾ
ಅದ್ರದ್ದು ಎಲ್ಲ ನಮ್ಮ ಹೆಂಗೆ ನಾವು ನೋಡ್ಕೊತೀವಿ ಹಂಗೆ ಹೊಳ್ಳಿ ನಮಗೆ ರಿಯಾಕ್ಷನ್ ಕೊಡ್ತೇವೆ ಸರ್.
ರಿಯಾಕ್ಷನ್ ಇರ್ತದೆ. ಈ ಹೋರಿ ಒಂದು ಕಣ ಮಾಡ್ತಾರೆ, ಅದು ಈಗ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ, ಎರಡೇ ಜಿಲ್ಲೆಗಳಲ್ಲಿದೆ.
ಹೌದು ಸರ್,
ಅದು ಶಿವಮೊಗ್ಗ ಒಂದು, ಆನಂತರ ಹಾವೇರಿಯಲ್ಲಿ ಒಂದು.
ಹಾವೇರಿ ಒಂದು ಸರ್. ಹೌದು ಸರ್,
ಉಳಿದ ಕಡೆಗೂ ಅದು ಆಗ್ಬೇಕಾ?
ಅದು ಆಗ್ಬೇಕಂತ ಹೇಳಿ ಸರ್ ನಾವು ಇಲ್ಲಿ ಮಠ ಈಗ ಪ್ರದರ್ಶನಕ್ಕೆ ಬಂದಿದ್ದೇವೆ ಸರ್. ಯಾಕಂದರೆ ಸರ್ ಈಗ ಹೋರಿ ಹಬ್ಬ ಐತಂತ ಹೇಳಿ ಈಗ ಪ್ರತಿಯೊಬ್ಬರು ರೈತರು ಇಲ್ಲಾಂದ್ರೆ ಅವ್ರ ಮನೆಯಲ್ಲಿ ಹೋರಿ ಕಟ್ಟಿದ್ದಾರೆ ಸರ್. ನಮ್ಮ ಭಾಗದಲ್ಲಿ ಮನೆಗೆ ಒಂದು ಎರಡು ಮೂರು ಪ್ರೇಮಕ್ಕಾಗಿ ಹೋರಿ ಕಟ್ಕೊಂಡಿದ್ದಾರೆ ಸರ್.
ಹಾಂ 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 ಹಾಂ
ಈಗ ಕಟಗರ ಕಡೆ ಹೋಗೋ ಹೋರಿ ಒಂದು ಸ್ವಲ್ಪ ಹಾಯ್ತಾವು ಅಂತೇಳಿ ಕಟಗರಿಗೆ ಕೊಡ್ತಾರೆ.
ಹ್ಞೂ
ಅಂಥವು ತೊಗೊಂಬಂದು ನಾವು ಅವನ್ನ ಒಂದು ಸ್ವಲ್ಪ ರೆಡಿ ಮಾಡಿ ಹಬ್ಬಕ್ಕೆ ಬಿಡ್ತೇವೆ ಸರ್.
ಹಾಂ ಹಾಂ
ಅಂಥವೆಲ್ಲ ಈಗ ನಮ್ಮ ಕಡೆ ಒಂದು ಸ್ವಲ್ಪ ರೆಡಿಯಾಗಿ ಹೋದ್ವು ಅಂದ್ರೆ ತಮಿಳ್ನಾಡಿಗೆ ಮತ್ತು ಆ ಕಡೆ ಇಲ್ಲಿಂದ ನಾವು ಅಲ್ಲಿ ಸೇಲ್ ಮಾಡ್ತೇವೆ ಸರ್.
ಹಾಂ ಹಾಂ
ಇದು ಹೋರಿ ಹಬ್ಬ ಎಲ್ಲ ಕಡೆ ನಡೆದ್ರೆ ಸರ್ ಇನ್ನೂ ಎಲ್ಲ ದನ ಉಳಿತಾವು ಅಂತ ನಮ್ಮ ಅನಿಸಿಕೆ ಸರ್.
ಹಾಂ ದನ ಉಳಿತವೆ, ಬೇರೆ ಬೇರೆ ಜಾತಿಯ ದನಗಳು ಉಳಿತವೆ, ಕಟಕರ ಕೈಲಿ ಹೋಗೋದು ತಪ್ತದೆ.
ಹೌದು, ಉಳಿತಾವೆ ಸರ್, ತಪ್ತದೆ ಸರ್.
ಅದು ಮತ್ತೆ ಮನೆಗೂ ಒಂದು ಒಂದು ಖುಷಿಯ ವಾತಾವರಣವನ್ನು ನೀಡ್ತದೆ, ಮತ್ತೆ ಜನರಿಗೂ ಮನರಂಜನೆಯನ್ನ ನೀಡ್ತದೆ.
ಹೌದು ಸರ್. ವಿಶೇಷ ಘಟನೆ ಅಂದ್ರೆ ಸರ್, ಇದನ್ನ ನಾವು ಕೊಟ್ಟ ಆಗಲೇ ಒಂದು ಆರು ವರ್ಷ ಆಕಿತ್ತು ಸರ್.
ಅಂದ್ರ ಅಂದ್ರೆ ಮಾರ್ಲಿಕ್ಕೆ ನೀವು ರೆಡಿ ಇದ್ರಿ?
ಅಭಿಮಾನಿಗಳ ಸಂಬಂಧ ಅಂದರೆ ಸರ್, ಆ ಟೈಮ್ನಲ್ಲಿ ಹೋರಿ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ, ಇದಕ್ಕೆ ಸ್ವಲ್ಪ ಮಾಟ ಮಂತ್ರ ಇದಕ್ಕೆ ಸಿಕ್ಕೊಂಡು ಹೋರಿ ಫುಲ್ ನಿಲ್ಲಾಗಿತ್ತು ಸರ್.
ಹಾ ಹಾ ಹಾ
ಅವಾಗ ಸೇಲ್ ಮಾಡೋಕೆ ರೆಡಿ ಆಗಿತ್ತು ಸರ್. ಒಂದು ಹಬ್ಬ ಮಾಡಿ ತಮಿಳ್ನಾಡಿನರಿಗೆ ಆಗಲೇ ವ್ಯಾಪಾರ ಮಾಡಿದ್ವಿ ಸರ್. ಅದು ಎಲ್ಲ ಹುಡುಗರ ಅಭಿಮಾನಿಗಳ ಸಂಬಂಧ ಹೋರಿ ಬೇಡ ಅಂತ ಬಿಟ್ಟೆವು ಸರ್. ಅದನ್ನ ಮೂವತ್ತೆರಡು ಲಕ್ಷಕ್ಕೆ ವ್ಯಾಪಾರ ಆಗಿತ್ತು ಸರ್ ಅದೇ ಟೈಮ್ನಲ್ಲಿ.
ಹಾ ಮೂವತ್ತೆರಡು ಲಕ್ಷ ರೂಪಾಯಿಗೆ ವ್ಯಾಪಾರ ಆಗಿತ್ತಿದು.
ಹೌದು ಸರ್, ಮೂವತ್ತೆರಡು ಲಕ್ಷಕ್ಕೆ ಆಯ್ತು ಸರ್, ಕೊಟ್ಟಿಲ್ಲ ನಾವು.
ಹಾ ಹಾ ಆದ್ರ ಅಭಿಮಾನಿಗಳು, ಇದರ ಅಭಿಮಾನಿಗಳು ಮಾರಬೇಡ್ರಿ, ಇದನ್ನ ಹಾಗೆ ಇಟ್ಕೊಳ್ರಿ ಅಂದ್ಕೊಂಡು ಆ ಒತ್ತಾಯ ಮಾಡಿದ್ರು.
ಹೌದು ಸರ್, ಒತ್ತಾಯ ಮಾಡಿದ್ದಕ್ಕೆ ಇಟ್ಕೊಂಡಿವಿ ಸರ್.
ಆ ಉದ್ದೇಶಕ್ಕಾಗಿ ಇದನ್ನ ಹಾಗೆ ಇಟ್ಕೊಂಡ್ರಿ. ಅದು ನೋಡಿ ಅದರ ಸಾರ್ಥಕತೆಯನ್ನು ನೀವು ಕಾಣ್ತಾ ಇದ್ರಿ.
ಹೌದು ಸರ್, ಕಾಣ್ತಿದೆ ಸರ್. ಮತ್ತೇನಿಲ್ಲ ಸರ್, ಹೋರಿ ಹಬ್ಬ ಎಲ್ಲ ಭಾಗದಾಗೂ ನಡೀಲಿ, ಹೋರಿ ಹಬ್ಬ ಉಳಿಸ್ಲಿ ಬೆಳೆಸ್ಲಿ ಅಂತ ಹೇಳಿ.
ಹಾ
ಈಗ ಕಿಲಾರಿ ದನ ಆಗಲಿ ಸರ, ಕಿಲಾರಿ ದನ ಹಬ್ಬ ಮಾಡೋದು ಕಮ್ಮಿ ಸರ.
ಹಾ ಹಾ ಇದು ಯಾವ್ದು ಇದು ಜಾತಿ?
ಕಿಲಾರಿ ಒಳಗೆ ಇದು ಮಾಡ್ದದ ಸರ. ಈಗ ಹಳ್ಳಿಕಾರ ಮಾಡಲ್ಲ ಸರ, ಕಿಲಾರಿ ಜಾತಿ ಸರ್ ಅದು.
ಕಿಲಾರಿ ಜಾತಿ.
ಹೌದು, ಈ ಟೈಪ್ ಹೋರಿ.
ಇದೆಲ್ಲ ಇದು ಎಲ್ಲ ಕಡೆಗೂ ಎಲ್ಲ ಮಾಡ್ತಾರಲ್ಲ ಆ ಕಡೆ ಈ ರೀತಿ ಹೋರಿ ಹಬ್ಬ ಟೈಮಿಗೆ
ಹಾಂ ಸರ್, ಹೋರಿ ಹಬ್ಬದ ಟೈಮಿಗೆ ಪ್ರತಿಯೊಂದು ನಮ್ಮ ಸೈಡ್ ಈ ಥರ ಶೃಂಗಾರ ಮಾಡೋದು ಸರ್ ಎಲ್ಲ ಅವರಿಗೆ.
ಶೃಂಗಾರ ಮಾಡ್ತಾರೆ.
ಹೌದು ಸರ್,
ಮತ್ತೆ ಹೆಚ್ಚಿನ ತುರಾಯಿ, ದೊಡ್ಡ ತುರಾಯಿಯನ್ನು ಹೊತ್ಕೊಂಡು ಹೋಗ್ತದೆ ಅದು.
ಹೌದು ಸರ್. ಹೋರಿ ಹಬ್ಬದಲ್ಲಿ ಅತಿ ಎತ್ತರವಾದ ಪಿ ಪಿ ಹೊತ್ತು ಹೋರಿ ಸರ್ ಇದು.
ಪಿ ಪಿ. ಹಾ, ಇದು ಇದ್ರ ಮೇ
ಹೌದು ಸರ್, ಕರ್ನಾಟಕದ ಪಿ ಪಿ ಸುಲ್ತಾನ ಅಂತೇಳಿ ಬಿರ್ದೈತೆ ಸರ್ ಅದು.
ಹಾ ಇದಕ್ಕೆ ಕರ್ನಾಟಕದ ಪಿ ಪಿ ಸುಲ್ತಾನ್ ಅಂತ ಬಿರುದಿದೆ.
ಹೌದು ಸರ್, ಹೌದು ಸರ್.
ಕಾಲನ್ನೆಲ್ಲ ಎಷ್ಟು ಚೆಂದಾಗಿ ಶೃಂಗರಿಸಿದ್ದಾರೆ, ಮತ್ತೆ ಮನೆ ಮಕ್ಕಳ ಹಾಗೆ ನೋಡ್ಕೊಳ್ತಾರೆ ಇವರೆಲ್ಲ. ಇಲ್ಲೊಂದು ನಾವು ಹೋರಿಯನ್ನ ಕಾಣ್ಬೋದು, ಒಂದು ಜೋಡಿ ಹೋರಿ ಇದೆ, ಅದನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಆದ್ರೆ ಯಜಮಾನ್ರು ಇಲ್ಲೇ ಇದ್ದಾರೆ,
ಸಹದೇವ್ ಗುರಪ್ಪ ಚಿಮ್ಮಟ್ ಅಂತ ಆತ, ಚಿಕ್ಕೋಡಿ ತಾಲೂಕು ಕಬ್ಬೂರು.
ಕಬ್ಬೂರ್ದವರು. ಓ, ಅಲ್ಲಿಂದ ಇಲ್ಲಿ ಬಂದಿರಿ.
ಹಾಂ, ಇದು ಕಿಲಾರಿ ಜಾತಿ.
ಇದು ಯಾವ ಜಾತಿ ಸರ್? ಕಿಲಾರಿ. ಎಷ್ಟು ವರ್ಷದ ಸರ್ ಇದು?
ಇದು ನಾಲ್ಕರಿಂದ ನಾಲ್ಕೂವರೆ ವರ್ಷದ ಎತ್ತದ ರೀ.
ಹಾ ಹಾ ನಾಲ್ಕೂವರೆ ವರ್ಷದ್ದು. ನೋಡಿ ಹೇಗಿದೆ, ಸಣ್ಣ ಪಾಪು ಅದು <laughs> ನಿಜವಾಗಿ ಹೇಳ್ಬೇಕಂದ್ರೆ.
ಹಾಂ, ನಾಲ್ಕೂವರೆ. ಹಾಂ,
ಯಾಕೆ ಬಳಸ್ತೀರಿ ಸರ್ ಇದನ್ನ?
ಇದನ್ನು ಹೂಡಲಿಕ್ಕೆ ಮತ್ತು ಮನೆಯಲ್ಲಿ ಕುಂಟಿ ರೆಂಟಿ ಗಾಡಿ ಉಳಿದು ಇನ್ನಿತರ ಯಾವ ದನಗಳಿಗೆ ಮೇವು ತರಲಿಕ್ಕೆ ಇದನ್ನು ಬಬಲಾದಿ ಜಾತ್ರೆಯಿಂದ ತಂದಿದ್ದೀವಿ ರೀ.
ಹಾ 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 ಎಲ್ಲ ಕೆಲಸ ಮಾಡ್ತದೆ. ಹಾ ಹಾ ಎಲ್ಲಿಂದ ತಂದಿದ್ರಿ ಇದನ್ನ?
ಅದನ್ನ ಒಂದು ಸ್ವಲ್ಪ ನಮ್ಮ ಅಲ್ಲೇ ದೋಸ್ತ ಇದ್ರಿ ಬೇರೆದವ ಮನೆ ಮಾರಿಗೆ ಹೋಗಿ ತೊಗೊಂಡು ಬಂದಿದ್ದೀವಿ ರೀ. ಅದು ಪಾಂಡು ಅಂಟು ಇದನ್ನು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ ರೀ.
ಎಷ್ಟು ಕೊಟ್ಟಿದ್ರಿ ಅವಾಗ?
ಅದನ್ನು ಒಂದು ಲಕ್ಷ ಐವತ್ತೈದು ಸಾವಿರ ಕೊಟ್ಟಿದ್ದೀವಿ ರೀ.
ಆ ಕಡೆದು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರು.
ಅಷ್ಟು ಐವತ್ತೈದು ಸಾವಿರ
ನಿಮ್ಮ ಭಾಗದಲ್ಲಿ ಜಾಸ್ತಿ ಇದನ್ನೇ ಬಳಸ್ತಾರತ?
ಜಾಸ್ತಿ ಇದನ್ನು ಬಳಸ್ತಾರೆ. ಇದು ಪ್ರದರ್ಶನಕ್ಕೆ ಹೋಗ್ತಾರೆ.
ಹಾ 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 ಆಯ್ತದ ಮತ್ತೆ ಇದು?
ಇಲ್ಲ ಇಲ್ಲ, ಹಂಗೇನಿಲ್ಲ. ಆಯ್ತು,
ಹಾ, ಈ ಕಣಕ್ಕೆಲ್ಲ ಬಳಸ್ತೀರಾ ಮತ್ತೆ ಇದನ್ನ?
ಯಾವ ಕನಕ ರೀ?
ಕಣಕ್ಕ ಕಾಂಪಿಟೇಷನ್ ಎಲ್ಲ ಇರ್ತಲ್ಲ ಸ್ಪರ್ಧೆ, ಅದು ಅದಕ್ಕೇನು ಬಳಸೋದಿಲ್ಲ.
ಏ ಇಲ್ಲ ಇಲ್ಲ, ಸ್ಪರ್ಧೆಗೆ ಪ್ರದರ್ಶನ, ಓನ್ಲಿ ಪ್ರದರ್ಶನ.
ಮತ್ತೆ ಅಲ್ಲಿಂದ ಇಲ್ಲಿ ಹೆಂಗೆ ವಿಶೇಷ ಏನು ಸರ್ ಕರೆದ್ರ ನಿಮಗೆ? ಏನು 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 ವಿಶೇಷ ಏನಿದೆ ಇದ್ರದ್ದು?
ಹಾಂ ಸರ್, ಕರ ಸರ್ ಸರ್ ಕರೆಸಿದ್ರಿ. ಹಾಂ, ವಿಶೇಷ ಅಂದ್ರೆ ಈ ತಳಿ ಜ ಏರಿಯಾದಾಗ ಇಲ್ರಲ್ಲ, ಅಲ್ಲಿ ಕೃಷಿ ಸಾಹೇಬ್ರು ನಮಗೆ ವಿಸಿಟ್ ಕೊಟ್ಟಿದ್ರು ರೀ. ವಿಸಿಟ್ ಕೊಟ್ಟು ನೋಡಿದ್ರು. ಅದರಿಂದ ನೀವು ಇಲ್ಲಿ ಬರ್ಬೇಕಂತ ತೆಕಿದಂದ
ಹಾಂ, ಇಲ್ಲಿನವರಿಗೂ ಅವ್ರ ಪರಿಚಯ ಆಗಲಿ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಇಲ್ಲಿ ರೈತರು ಅದನ್ನು ಕೊಂಡುಕೊಳ್ಳಿ ಎಂಬ ಉದ್ದೇಶದಿಂದ ನಿಮಗೆ ಕರೆಸಿದ್ದಾರೆ.
ಪರಿಚಯ ಆಗಲಿ, ಎಲ್ಲ ಜನರಿಗೆ ಗೊತ್ತಾಗಲಿ, ಮಾಹಿತಿ ಕೊಡಲಿ, ಮಾಹಿತಿ ಜನ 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 ಹಾಂ ರೀ, ಹಾಂ ರೀ, ಹ್ಞೂ ಹಾಂ ಆಯ್ತು.
ನೋಡಿ, ಒಂದು ವಿಶೇಷ ಒಂದು ಜಾತಿಯ ಒಂದು ನಾವು ಹೋರಿಯನ್ನು ನೋಡ್ಬೋದು.
ಹಾಂ ನೋಡಿ, ಹಾಂ ನೋಡಿ,
ಎಷ್ಟು ಎತ್ತರ ಇದೆ ನೋಡ್ರಿ. ಕೇವಲ ಎಷ್ಟು ವರ್ಷ ಇದಕ್ಕೆ?
ನಾಲ್ಕೂವರೆ ವರ್ಷ
ನಾಲ್ಕೂವರೆ ವರ್ಷ. ನಮ್ಗಿಂತ ಹೈಟ್ ಇದೆ, ಒಂದು ಆರು ಫೂಟ ಲೆಕ್ಕದಲ್ಲಿದೆ.
ಆಯ್ತು ಅದ್ರ ಆರೂವರೆ ಫುಟ್ ಅದ, ಆರೂವರೆಯಿಂದ ಏಳು ಫುಟ್ ಅದ.
ಕೋಡ್ಗಳನ್ನು ನೋಡಿ ಹೇಗಿದೆ, ಎಷ್ಟು ಚಂದ ಇದೆ ನೋಡ್ರಿ ಕೋಡ್ಗಳು, ಆನೆ ದಂತ ಇದ್ದಂಗಿದೆ ಇದ್ದಂಗೆ ನೋಡ್ರಿ.
ಒಂದೇ ಸಮನೆ ಅದ ಕೋಡ್ ಎರಡು ಎತ್ತಿನ ಕೋಡ್ ಒಂದೇ ಸಮನೆ ಅದಾವ್ರಿ, ಸ್ವಲ್ಪ ಡಿಫ್ರೆನ್ಸಿಯೇಷನ್ ಇಲ್ಲ.
ಸಿಟ್ಟು ಭಾಳ ಇರ್ಬೇಕು ಅನ್ಸ್ತದೆ ಅದಕ್ಕೆ, ಸಿಟ್ಟು ಭಾಳ.
ಏ ಸಿಟ್ಟು ಭಾಳ ಅದ ರೀ, ಸಿಟ್ಟು ಭಾಳ ಅದ, ಸಿಟ್ಟು ಭಾಳ ಅದ ರೀ.
ನಿಮ್ಮಲ್ಲಿ ನಿಮಗೂ ಪ್ರೀತಿ ಭಾಳ, ನಮ್ಗೆ ಮೇಲೆ ನಮ್ಮಲ್ಲಿ ಸಿಟ್ಟು ಜಾಸ್ತಿ ಅಷ್ಟೇ.
ಇಲ್ಲ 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 ಇಲ್ಲ.
ಸೊ ಇಲ್ಲಿ ನಾವು ಅಮೃತ್ ಮಹಲ್ ಒಂದು ಜಾತಿಯ ಹೋರಿಯನ್ನ ನೋಡ್ಬೋದು. ಇದು ಭಾರಿ ಸಿಟ್ಟಲ್ಲಿದೆ, ನಮಗೆ ಒಂದು ಹಾಯ್ಬೇಕಂತಾನೆ ನಿಂತಿದೆ ಇದು. ಇದು ಮೊಗ್ಗದ ಶಿಕಾರಿಪುರದಿಂದ ಬಂದಿದೆ.
ಮಾಲೀಕರು ಮಹೇಶ್ ಹುಲ್ಮಾರ್ ಅಂತ.
ಯಾವ ಜಾತಿ ಇದು?
ಇದು ಅಮೃತ್ ಮಹಲ್ ತಳಿ.
ಅಮೃತ್ ಮಹಲ್ ತಳಿ.
ಇದನ್ನ ನಾವು ಹೆಚ್ಚಾಗಿ ಹೋರಿ ಹಬ್ಬಕ್ಕೆ ಬಳಸ್ತೇವೆ ನಮ್ಮ ಕಡೆ.
ಹೋರಿ ಹಬ್ಬಕ್ಕೆ ಬಳಸ್ತೀರಿ. ಹಾವೇರಿ ಮತ್ತು ಶಿವಮೊಗ್ಗದಲ್ಲಿ ಹೋರಿ ಹಬ್ಬಗಳನ್ನ ಮಾಡ್ಲಾಗ್ತದೆ.
ಹೋರಿ ಹಬ್ಬಕ್ಕೆ
ಸೊ ಆ ಹಬ್ಬಕ್ಕೆ ನೀವು ಇದನ್ನ ಬಳಸ್ತೀರಿ ಅಮೃತ್ ಮಹಲ್ ಜಾತಿ.
ಹಾಂ ಅದಕ್ಕೆ ಬಳಸ್ ಬಳಸ್ತೀವಿ.
ಮತ್ತು ನೋಡ್ಲಿಕ್ಕೂ ಭಾರಿ ಚಂದ ಇದೆ ಅದು, ಮೈ ಕಟ್ಟಾಗ್ಲಿ ಭಾರಿ ಚಂದ ಇದೆ.
ಜಾತಿ ಆ ಜಾತಿ ಬರೋದೇ ಆ ಬಣ್ಣ, ಆ ಜಾತಿ ಬರೋದೇ ಆ ಬಣ್ಣ
ಬರೋದೇ ಹಾಗೆ. ಎಲ್ಲಿಂದ ತಂದ್ರಿ ಸರ್?
ಸರ್. ಇದನ್ನು ನಾವು ಇದು ಅಜ್ಜಂಪುರ ಫಾರ್ಮಿಂದ, ಅದು ಬೀರೂರು ಕಡೂರು.
ಅಂದ್ರೆ ಎಲ್ಲಿದೆ ಅದು? ಬೀದೂರ್ ಕಡೆ ಇದೆ. ಎಷ್ಟು ಕೊಟ್ರಿ ಅದಕ್ಕೆ?
ಅಂದರೆ ಸರ್ಕಾರದವರು ಹರಾಜು ಮಾಡ್ತಾರೆ.
ಹಾ,
ಹರಾಜಲ್ಲಿ ಒಂದು ಇಪ್ಪತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ತೊಗೊಂಡು ತೊಗೊಂಬಂದ್ವಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ತಗೊಬಂದ್ರಿ. ಎಷ್ಟು ವರ್ಷದ ಹೋರಿ ಸರ್ ಇದು?
ಇದು ಮೂರು ವರ್ಷದ ಹೋರಿ.
ಮೂರು ವರ್ಷದ ಹೋರಿ ನೋಡ್ರಿ, ಸಣ್ಣ ಪಾಪು ಮರಿ ಅದು. ನಾವೆಲ್ಲ ಮೂರು ವರ್ಷ ಇದ್ದಾಗ ಮಂಡಿ ಆಗ್ತಾ ಇರ್ತವೆ, ನಡಿಲಿಕ್ಕೂ ಬರೋದಿಲ್ಲ. ಇದು ನೋಡಿ ಹೇಗಿದೆ, ದಷ್ಟಪುಷ್ಟವಾಗಿದೆ. ಭಾರಿ ಸಿಟ್ಟಿರ್ಬೇಕಲ್ಲ ಇದಕ್ಕೆ.
ಹಾಂ,
ನಿಮಗೆ ನಿಮ್ಮನ್ನು ಬಿಟ್ಟು ಬೇರೆಯವರನ್ನ ಮುಂದೆ ಬರ್ಲಿಕ್ಕೆ ಕೊಡೋದಿಲ್ಲ ಇದು, ಕೊಡೋದಿಲ್ಲ.
ಇಲ್ಲ ಕೊಡೋದಿಲ್ಲ.
ನೋಡ್ರಿ, ನೋಡ್ತಾ ಇದೆ, ನಮಗೆ ನೋಡ್ತಾ ಇದೆ.
ಅದು ಈ ತಳೆನ ಕಾಪಾಡಬೇಕು ಅಂತ.
ಇದು ಮೂಲತಃ ಎಲ್ಲಿ ಜ ಎಲ್ಲಿದು ಇದು?
ಇದು ಮೂಲತಃ ಅದೇ ಅಜ್ಜಂಪುರದ್ದು, ಮೈಸೂರು ರಾಜರಿಂದ ಕಾಲದಿಂದ ಸಂರಕ್ಷಣೆ ಮಾಡ್ತಾ ಬಂದ್ವಿ.
ಇಸ್ ಈಗ ಆಕಳ ಹಾಂ
ಇದು ಬೇಕು ಅಂದರೆ ನಾವು ಜನವರಿ ಟೈಮಲ್ಲಿ ಹರಾಜು ನಡೆಯುತ್ತೆ ಪ್ರತಿ ವರ್ಷ ಅಜ್ಜಂಪುರ ಫಾರ್ಮ್.
ಎಲ್ಲದು? ಅಜ್ಜಂಪುರಲ್ಲಿ. ಹಾಂ ಹಾಂ ಹಾಂ
ಈ ವರ್ಷನೂ ಇದೆ ಜನವರಿ ಟೈಮಲ್ಲಿ ಅಜ್ಜಂಪುರ ಫಾರ್ಮಲ್ಲಿ. ಮೂರು ಕಡೆ ಫಾರ್ಮ್ ಇದೆ, ಅದು ಒಂದು ಕಡೆ ಹರಾಜು ನಡೆಯುತ್ತೆ, ಅಲ್ಲಿ ತಗೊಳ್ಬೋದು.
ಅಲ್ಲಿ ಹರಾಜು ನಡೆದಾಗ ನೀವು ಅಲ್ಲಿ ನಾವು ತಗೊಳ್ಬೋದು. ಹಾಂ, ಒಂದು ಲಕ್ಷ ಮೇಲ್ಪಟ್ಟಿರ್ತದೆ.
ಹಾಂ ಇರುತ್ತೆ ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷ.
ಹಾಂ ಹಾಂ ಎಪ್ಪತ್ತು ಸಾವಿರ.
ಟಿಪ್ಪು ಸುಲ್ತಾನ್ ಕಾಲದಿಂದನೂ ಯುದ್ಧದಲ್ಲಿ ಎತ್ತುಗಳನ್ನ ಬಳಸ್ತಾ ಇದ್ರು.
ಹಾಂ
ಅಂದರೆ ಒಂದು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ಗೆ ಸೋಲಾಗುತ್ತೆ ಅನ್ನೋ ಹೊತ್ತಿನಲ್ಲಿ ಈ ಎತ್ತುಗಳು ಹೆಲ್ಪ್ ಮಾಡಿದ್ವು,
ಹಾಂ ಹಾಂ ಈ ಅಮೃತ್ ಮಹಲ್ ಎತ್ತುಗಳು ಹೆಲ್ಪ್ ಮಾಡಿದ್ವು.
ಹೆಲ್ಪ್ ಮಾಡಿದ್ವು.
ಹಾಂ
ಅಂದರೆ ಯುದ್ಧದಲ್ಲಿ ಕೈ ಬಿಟ್ಟಾಗ ಜಯ ತಂದು ಕೊಟ್ಟಿದ್ವು.
ಹಾಂ ಹಾಂ ಹಾಂ
ಆವಾಗ್ಲಿಂದ ಇದನ್ನು ಕಾಪಾಡಬೇಕು ಅಂತ ಹೇಳಿ ಫಾರ್ಮ್ ಡಾಗ್ ಅಂತ ಕರೀತಾರೆ ಇವನ್ನ.
ಅದಕ್ಕೆ ಡಾಗ್, ಇದನ್ನು ಡಾಗ್ ಅಂತ ಕರೀತಾರೆ.
ಡಾಗ್ ಡಾಗ್ ಅಂತ ಕರೀತಾರೆ. ಯಾಕೆಂದ್ರೆ ಒಂದ್ಸಲಿ ಮಾಲೀಕರನ್ನ ನಂಬಿದ್ರೆ ಎದುರುಗಡೆ ಯಾವ ಶತ್ರುಗಳು ಬಂದ್ರು ಅವು ತಮ್ಮ ಮಾಲೀಕರನ್ನ ಬಿಟ್ಕೊಡಲ್ಲ.
ಹಾಂ, ಓ ನಿಯತ್ತು, ಅಷ್ಟು ನಿಯತ್ತು.
ಏನೇ ನಿಯತ್ ನಿಯತ್ ಅದಕ್ಕೆ ಡಾಗ್ಸ್ ಅಂತ ಕರೀತಾರೆ, ಡಾಗಿನ ಹೋರಿಗಳು ಅಂತ ಕರೀತಾರೆ ಅದಕ್ಕೆ ಅವನು.
ನಾಯಿ, ಹಾಂ ನಾಯಿ ನಾಯಿ ಅಷ್ಟೇ ನಿಯತ್ತು. ಹಾಂ ಹಾಂ ಡಾಗಿನ ಹೋರಿಗಳಂತ ಕರೀತಾರೆ ಅಮೃತ ಮಹಲನ್ನ.
ಹಾಂ ಅಮೃತ ಹಾಂ ಅಷ್ಟು ನಿಯತ್ತಾಗಿರುತ್ತೆ.
ಅಷ್ಟು ನಿಯತ್ತಾಗಿರ್ತವೆ.
ನಿಯತ್ತಿಗೆ ಇನ್ನೊಂದು ಹೆಸರು,
ಯಾವ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ತಮ್ಮ ಮಾಲಕನನ್ನ ಬಿಟ್ಕೊಡೋದಿಲ್ಲ.
ಮಾಲೀಕರನ್ನ ಬಿಟ್ಕೊಡೋದಿಲ್ಲ.
ಇದನ್ನ ಇದು ಆಕಳನ್ನ ಸ ನೀವು ಸಾಕ್ಲಿಕ್ಕೆ ಅನುಮತಿ ಇಲ್ಲ ಅಂತ ನಾನು ಕೇಳ್ಪಟ್ಟೆ, ಅದು ನಿಜನಾ?
ಹಾಂ ಹೌದು, ಆಕಳನ್ನ
ಅದನ್ನು ನಮ್ಗೆ ಆಕಳ ಬೇಕಾಗಿದೆ, ಸಾಕಬೇಕಾಗಿದೆ, ಅದು ಕೊಡ್ತಾರಾ ಸರ್ಕಾರದವರು ಅಥವಾ ಎಲ್ಲಿಂದ ತರಬೇಕು?
ಅಂದರೆ ಮಿಕ್ಸ್ ಮಿಕ್ಸ್ ಬ್ರೀಡ್ ಸಿಗುತ್ತೆ ನಿಮಗೆ.
ಮಿಕ್ಸ್ ಬ್ರೀಡ್, ಅದು ಪ್ಯೂರ್ ಬ್ರೀಡ್ ಬೇಕಾದರೆ ಎಲ್ಲಿ ಅದು?
ಪ್ಯೂರ್ ಬ್ರೀಡ್ ಆದರೆ ಸಿಗಲ್ಲ ಸರ್, ಸರ್ಕಾರ ಕೊಡೋದಿಲ್ಲ ಪ್ಯೂರ್ ಬ್ರೀಡ್.
ಅಂದ್ರೆ ಸರ್ಕಾರದಲ್ಲಿ ಇದೆಯಾ? ಸರ್ಕಾರನ ಮೇಂಟೈನ್ ಮಾಡ್ತದ?
ಸರ್ಕಾರದಲ್ಲಿ ಮೇಂಟೈನ್ ಮಾಡುತ್ತೆ, ಒಂದು ನೂರು ನೂರೈವತ್ತು ಆಕಳುಗಳನ್ನು ಮೇಂಟೈನ್ ಮಾಡುತ್ತೆ ಸರ್ಕಾರ.
ಹಾಂ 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 ಕರುಗಳನ್ನು ಅಷ್ಟೇ ಮಾರ್ತಾರೆ.
ಕರುಗಳನ್ನಷ್ಟೇ ಮಾರ್ತಾರೆ, ಕರುಗಳನ್ನ ಒಂಟಿ ಹೋರಿಗಳು ಬೀಜದ ಹೋರಿಗಳನ್ನ ಮಾರ್ತಾರೆ, ಕ ಆಕಳುಗಳನ್ನು ಮಾರೋದಿಲ್ಲ ಅವರು, ಮಾರೋದಿಲ್ಲ.
ಹಾಂ, ಆಕಳುಗಳನ್ನು ಮಾರೋದಿಲ್ಲ. ಆಕಳುಗಳನ್ನ ನಾವು ಸಾಕ್ಬೇಕಂದ್ರೂ ಅದಕ್ಕೆ ಪರ್ಮಿಷನ್ ಇಲ್ಲ. ಯಾಕದು ಹಾಗೆ?
ಇಲ್ಲ,
ಎಂಡೇಂಜರ್ಡ್ ಸ್ಪೀಸಸ್, ಅಳಿವಿನ ಅಂಚಿನಲ್ಲಿರುವ ಒಂದು ಒಂದು ತಳಿ ಇದು.
ಹಾಂ, ಅಂದರೆ ಅಳಿವಿನಂಚೆ ಹೌದು.
ಹಾಂ
ಇನ್ನೊಂದು ಪ್ಯೂರಿಟಿ ಕಳ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಅಂದರೆ ಬೇರೆ ಕಿಲಾರಿ ಅಮ್ ಅಮೃತ್ ಮಹಲ್ ಚೆನ್ನಾಗಿದೆ ಅಂತ ಕಿಲಾರಿ ಮತ್ತು ಹಳ್ಳಿಕಾರ್ ಮಿಕ್ಸ್ ಮಾಡಿಬಿಡ್ತಾರೆ.
ಹಾಂ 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 ಹಾಂ
ಮಿಕ್ಸ್ ಮಾಡಿ ಬ್ರೀಡ್ ತೆಗಿತಾರೆ. ಇದರಿಂದ ಅದರಲ್ಲಿರೋ ಡಾಗ್ ಗುಣ ಹೋಗ್ಬಿಡುತ್ತೆ.
ಹಾಂ ಹಾಂ
ಅದು ಹೋಗಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ಅವರು ಇನ್ನೂ ಕಳ್ಕೊಳ್ಬಾರ್ದು ಹಾಂ ಉದ್ದೇಶದಿಂದ.
ಹಾಂ ತನ್ನ ಮೂಲ ಗುಣವನ್ನು ಕಳ್ಕೊಳ್ಬಾರ್ದು ಎಂಬ ಉದ್ದೇಶದಿಂದ ಇದು ಮಾಡಿರ್ತಾರೆ. ಸೊ ಇಲ್ಲೇನು ಎಸ್ ಅಂತ ಕಾಣ್ತಾ ಇದೆ ಅವನು, ಏನಿದು?
ಎಸ್ ಅಂದರೆ ಸೀಲ್ ಅಂತ, ಅಂದರೆ ಹರಾಜಾಗಿ ಹರಾಜಾದ್ಮೇಲೆ ಸೀಲ್ ಹಾಕ್ತಾರೆ ಎಸ್ ಅಂತ.
ಹಾಂ, ಇಲ್ಲೇ ನಂಬರ್ ಕಾಣ್ತಾ ಇದೆ. ಹಾಂ, ಎರಡು ಸಾವಿರದ ಇಪ್ಪತ್ತು
ಹಾಂ, ಅದು ಎರಡು ಸಾವಿರದ ಇಪ್ಪತ್ತು ಅಂತ, ಇಪ್ಪತ್ತನೇ ಇಸ್ವಿ ಏಳನೇ ಕರ, ಏಳನೇ ಕರ ಇಲ್ಲಿ ಏಳು ಅಂತ ಬರ್ತಿದೆ.
ಏಳನೇ ಕರ. ಓ, ಇಲ್ಲಿ ಏಳು ಅಂತ ಹಾಕಿದ್ದಾರೆ. ಓ, ಅಂದ್ರೆ ನಂಬರ್ ಹಾಕಿ ಕೊಡ್ತಾರೆ ಅದ್ರ ಮೇಲೆ ಮಾರ್ಬೇಕಾದ್ರೆ.
ನಂಬರ್ ಹಾಕಿ ಕೊಡ್ತಾರೆ ಹರಾಜಿನಲ್ಲಿ, ಹೇಳ್ತಾರೆ ಇಂತಿಂಥ ಕರ ಇಷ್ಟು ಅಂತ, ಇಷ್ಟನೇ ಇಸ್ವಿಯಲ್ಲಿ ಹುಟ್ಟಿದ್ದು, ಇಷ್ಟು ಏಳನೇ ಕರ, ಹದಿನಾಲ್ಕನೇ ಕರ, ಈ ರೀತಿ ಜೊತೆ ಮಾಡಿ ಹರಾಜ್ ಕೂಗ್ತಾ ಇದ್ದೀವಿ, ಸರ್ಕಾರಿ ಸವಾಲ್ ಅಂತ ಹೇಳಿ ಕೂಗ್ತಾರೆ.
ಹಾಂ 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 ಹೋಗ್ತಾರೆ, ಅದಕ್ಕೆ ನಂಬರ್ ಹಾಕಿ ಕೊಡ್ತಾರೆ ಈ ರೀತಿ ನಂಬರ್.
ನಂಬರ್ ಹಾಕಿ ಕೊಡ್ತಾರೆ.
ಓ ಹಾಂ,
ಸೇಲ್ ಆದಮೇಲೆ ಆ ಕಡೆ ಪಕ್ಕದ ಇದರಲ್ಲಿ ಸೀಲ್ ಹಾಕಿ ಕೊಡ್ತಾರೆ ಅವರು.
ಸೀಲ್ ಹಾಕಿ ಕೊಡ್ತಾರೆ, ಎಸ್ ಅಂತ ಎಸ್ ಅಂತ ಕೊಡ್ತಾರೆ.
ಹಾಂ ಎಸ್, ಹಾಂ ಎಸ್ ಅಂತ ಕೊಡ್ತಾರೆ.
ಓಕೆ ಓಕೆ. ಎಚ್ ಅಂದರೆ
ಎಚ್ ಅಂದರೆ ಹೆಸರುಘಟ್ಟ ಫಾರ್ಮ್ ಅಂತ ಏನೋ ಇದೆ, ಅದು ಫಾರ್ಮ್ ಹೆಸರು ಇದೆ, ಅದು ಫಾರ್ಮ್ ಹೆಸರು.
ಹಾಂ ಹಾಂ, ಫಾರ್ಮ್ ಹೆಸರು ಇರುತ್ತೆ. ಹೋ ಹೋ ಹೋ.
ಅದು ಅದು ಬೀರೂರಲ್ಲಿದ್ದರೆ ಬಿ ಅಂತ ಹಾಕ್ತಾರೆ, ಅಜ್ಜಂಪುರದಲ್ಲಿದ್ದರೆ ಅಜ್ಜಂಪುರದಲ್ಲಿದ್ದರೆ ಎ ಅಂತ ಹಾಕ್ತಾರೆ, ಹೆಸರುಘಟ್ಟದಲ್ಲಿದ್ದರೆ ಹೆಚ್ ಅಂತ ಹಾಕ್ತಾರೆ.
ಹೆಸರುಘಟ್ಟ ಅಂದ್ರೆ ಎಚ್ ಅಂತ ಹಾಕ್ತಾರೆ, ಎ ಎ ಅಂತ ಹಾಕ್ತಾರೆ. ಓ ಓ ಅಂತೂ ಎಂಡೇಂಜರ್ ಸ್ಪೀಸಸ್ ಅನ್ನು ನೀವು ಸಾಕ್ತಾ ಇದ್ದೀರಿ, ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ.
ಹಾಂ
ಇದು ಅಳಿವಿನಂಚಿನಲ್ಲಿರುವ ಒಂದು ಹೋರಿಯ ತಳಿ ನೋಡ್ರಿ. ಇವರು ಶಿವಮೊಗ್ಗದಿಂದ ಈ ಕೃಷಿ ಮೇಳಕ್ಕೆ ಪ್ರದರ್ಶನಕ್ಕೆ ತಂದಿದ್ದಾರೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಜನರು ತಿಳ್ಕೊಳ್ಳಿ ಎಂಬ ಉದ್ದೇಶದಿಂದ ತಂದಿದ್ದಾರೆ ನೋಡ್ರಿ. ಅವರಿಗೊಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ sir.
ಹಾಂ thank you sir, thank you.
Thank you sir, thank you.
ನಾವು Hoovina Hadagali, ನಿಖಿಲಾ ಮೇಟಿ, ವಿಜಯನಗರ.
ತಮ್ಮ ಹೆಸರು? ಹಾಂ, ವಿಜಯನಗರ.
ಈಗ
ಪ್ರತಿ ವರ್ಷ ಬರ್ತೀರಾ?
ಇಲ್ಲ ಸರ್, ಈ ಸಲ ಫಸ್ಟ್ ಟೈಮ್ ಬಂದಿದ್ದೀವಿ.
ಫಸ್ಟ್ ಟೈಮ್ ಬಂದಿರಿ. ಏನೇನು ನೋಡಿದ್ರಿ, ಏನೇನು ತಗೊಂಡ್ರಿ, ಏನೇನು ವಿಷಯ ಅಂತ ತಿಳ್ಕೊಂಡ್ರಿ?
ನಾವು ಕೃಷಿ ಉಪಕರಣಗಳು ಏನೇನು ಸಾಮಗ್ರಿಗಳು ಈಗ ಹೈಟೆಕ್ ಬಂದಿದಾವಲ್ಲ, ಹೈಟೆಕ್ ಸಾಮಗ್ರಿಗಳ ಬಗ್ಗೆ ತಿಳ್ಕೊಂಡ್ವಿ.
ಹಾಂ ಹಾಂ ಹಾಂ
ಪ್ರತಿ ವರ್ಷನೂ ಕೂರ್ಗಿ ಆಗಲಿ ರೂಟ್ರ್ ಆಗಲಿ ಎಲ್ಲ ವಸ್ತುಗಳು ಚೇಂಜ್ ಆಗ್ತಾ ಇದಾವು ವರ್ಷದಿಂದ ವರ್ಷಕ್ಕೆ.
ಅಪ್ಡೇಟ್ ಆಗ್ತಾ ಇದ್ದಾವೆ.
ಹಾಂ ಸರ್, ನಮ್ಮದು ಇಪ್ಪತ್ತೈದು ಎಕರೆ ಇದೆ.
ನಿಮ್ದು ಎಷ್ಟು ಜಮೀನಿದೆ? ಇಪ್ಪತ್ತೈದು ಎಕರೆ ಇದೆ. ಹಾಂ, ಏನು ಬೆಳಿತೀರಿ?
ಹ್ಞೂ ನಾವು ಅಡಿಕೆ, ತಾಳಿ, ರೇಷ್ಮೆ, ಹಾಂ ರೇಷ್ಮೆ, ಜೋಳ, ಊಟದ ಜೋಳ, ಸೂರ್ಯಕಾಂತಿ ಎಲ್ಲ ಬೆಳೆ ಬೆಳಿತೀವಿ.
ಅಡಿಕೆನೂ ಬೆಳಿತೀರಲ್ಲಿ? ಹಾಂ ಹಾಂ ಹಾಂ. ಇಲ್ಲಿ ಎಲ್ಲ ಮಾಹಿತಿಯನ್ನು ತಗೊಂಡ್ರಿ. ಹಾಂ ಹಾಂ.
ಹಾಂ ಸರ್.
ಎತ್ತಿನ ಗುಡ್ಡ ಸರ್ ನಮ್ದು.
ಎತ್ತನಗುಡ್ಡ.
ಹಾಂ ರೀ, ಹಾಂ ಸರ್.
ಹಾಂ, ಈ ಎರಡು ಟಗರ್ ನಿಮ್ಮದೇನಾ? ಏನಿದು ವಿಶೇಷ ಒಂದು ಬಣ್ಣ ಎಲ್ಲ ಹೊಡೆದಿರಲ್ಲ, ಏನದು? ಮತ್ತು ಕೂದಲನ್ನು ಹಾಗೆ ಕಟ್ ಮಾಡಿರಲ್ಲ, ಮನ್ಸ್ಟಿ ಕಟ್ ಮಾಡ್ದಂಗೆ ಮಾಡಿದ್ರಲ್ಲ.
ಅದಕ್ಕೆ ನಾವು ಇದಕ್ಕೆ ಶರ್ತ್ ಆಡಿಸ್ತೇವೆ ಸರ್. ಅದಕ್ಕೆ ಹಾಂ
ಶರ್ತ್ ಕಾಡಿಸ್ತೀರಿ. ಹಾಂ ಹಾಂ ಹಾಂ. ಶರ್ತ್ ಅಂದರೆ ಕುಡಿಗ ಟಗರಿನ ಕಾಳಗ, ಕಾಳಗಕ್ಕೆ ಇಡ್ತೀರಿ.
ಕಾಳಗ ಕಾಳಿಸ್ತೀವಿ. ಹಾಂ ರೀ.
ಇವೆರಡು ಎಷ್ಟು ಶರ್ತ್ಗಳನ್ನು ಆಡಿದಾವೆ?
ಇದೊಂದು ಆರು ಕಣ ಆಡೈತೆ ಸರ್.
ಆರು ಕಣ ಆಡಿದಾವೆ, ಆರು ಶರ್ತುಗಳನ್ನು ಒಂದು ಸ್ಪರ್ಧೆಯನ್ನು ಸ್ಪರ್ಧೆಯಲ್ಲಿ ಭಾಗವಹಿಸಿದೆ.
ಹಾಂ ರೀ, ಹಾಂ ರೀ, ಹಾಂ ರೀ.
ಎಷ್ಟು ಏನೇನು ಗೆದ್ದಿದೆ?
ಇದೊಂದು ಅರವತ್ತಲ್ಲಿ ಬಂಗಾರ ಇರುತ್ತನ.
ಅರ್ಧ ತೊಲೆ ಬಂಗಾರವನ್ನು ಗೆದ್ದಿದೆ.
ಹಾಂ ರೀ.
ಹಾಂ ಹಾಂ. ಅದು ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಹಣವನ್ನು ನಿಮ್ಗೆ ತಂದು ಕೊಟ್ಟಿದೆ ಅದು
ಆಮ್ಯಾಗ ಒಂದು ಬಂದತ್ತ. ಮತ್ತು ಹಣ ಹಣ ಇರ್ತಾವೆ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಇರ್ತಾವೆ ರೀ, ಅದ ಕಣದಾಗ ಇರ್ತಾವೆ.
ಕಣದಲ್ಲಿ. ಹಾಂ ಹಾಂ ಹಾಂ.
ಅದನ್ನು ಪ ಮಾಡೈತೆ ರೀ.
ಎರಡು ಅದಕ್ಕೆ ಐದು ಕಣ ಮಾಡಿದೆ.
ಅದೊಂದು ಐದು ಕಣ ಮಾಡೈತೆ ರೀ. ಎಂಟಲ್ಲಾಗ ಐದು ಕಣ ಮಾಡೈತೆ ರೀ.
ಹಾಂ ಹಾಂ ಹಾಂ. ಇದು
ಆರಲ್ಲಿ ಮಟ ಮಾಡೈತೆ ರೀ. ಇದು ಎಂಟಲ್ಲಾಗ ಇನ್ನೂ ಹಾಕಿಲ್ಲ ರೀ ಇಲ್ಲಿ.
ಹಾಕಿಲ್ಲ. ಹಾಂ, ಎಷ್ಟು ವರ್ಷದ್ದದು ಈಗ?
ಈಗ ಒಂದು ಮೂರು ಮೂರುವರೆ ವರ್ಷದ ಐತೆ ರೀ.
ಹಾಂ ಹಾಂ, ಮೂರುವರೆ ವರ್ಷದ್ದು. ಎಷ್ಟು ವರ್ಷ ತನಕ ಹಿಂಗೆ ದಷ್ಟಪುಷ್ಟವಾಗಿರ್ತಾವು ಟಗರುಗಳು?
ಏಳು ಎಂಟು ವರ್ಷ ಮಟ ಇರ್ತಾವೆ,
ಏಳು ಎಂಟು ವರ್ಷ ತನಕ ನೀವು ಕಣಕ್ಕೆ ಬಳಸ್ಬೋದು ಅದನ್ನು.
ಬಳಸ್ಬೋದು. ನಾವು ಹೆಂಗೆ ಮೇಂಟೈನ್ ಮಾಡ್ತೇವೆ ಅದ್ರ ಮ್ಯಾಗ ರೀ.
ಹಾಂ, ಏನು ಫುಡ್ ಹಾಕ್ತೀರಿ ಅದಕ್ಕೆ?
ಅದಕ್ಕೆ ಹುಳ್ಳಿ, ಹಾಲು, ತತ್ತಿ.
ತತ್ತಿ ಹಾಕ್ತೀರಿ.
ಹಾಂ ರೀ, ಜವಾರಿ.
ತತ್ತಿ, ಹುರುಳಿ ಹಾಲು, ತತ್ತಿಗಳನ್ನು ಹಾಕ್ತೀರಿ.
ಹಾಂ
ಮನೆ ಮಕ್ಕಳ ಹಾಗೆ ನೋಡ್ ಕೊಳ್ತೀರಿ, ಈ ಗುದ್ದುತ್ತದೆ ಗುಮ್ಮುತ್ತದೆ ಮುಂದೆ ಯಾರು ಬಂದು.
ನೋಡ್ಕೊರಿ. ಹಾಂ ಹಾಂ ಹಂಗೇನು ಇಲ್ಲಿ ಅದು ಹಂಗೆ ಆಯಿಲ್ಲ ರೀ, ಯಾರು ಬಂದ್ರೆ ಅಷ್ಟು ಸ್ವಲ್ಪ ಇದು ಮಾಡ್ತಾರೆ.
ಹಾಂ, ಅದಕ್ಕಾಗಿ ಬಲಿ ಸ- ಬಂದೋಬಸ್ತ್ ಮಾಡಿಟ್ಟಿರಿ ಅದನ್ನು ಆ ಕಡೆ ಈ ಕಡೆ ಕಟ್ಕೊಂಡು ಇಟ್ಕೊಂಡು ನೋಡಿ, ಅದು ಹಂಗೆ ಇದೆ.
ಹಾಂ ರೀ.
ಹಾಂ, ನೋಡ್ಲಿಕ್ಕೂ ಭಾರಿ ಚಂದ ಇದೆ ಅದು. ಇದು ನೀವು ತಂದದ್ದಾ ಅಥವಾ ಮನೇಲಿ ಸಾಕಿದ್ದ?
ಇಲ್ಲ ಇಲ್ಲ, ನಾವು ತಂದಿದ್ದೆ ರೀ.
ಎಲ್ಲಿಂದ ತಂದಿದ್ರಿ?
ಇದಿಲ್ಲೇ ಲೋಕಲ್ ಮಂಡ್ಯಾಳದ್ದು ರೀ ಅದು ಮೊದಲು.
ಹಾಂ ಹಾಂ ಹಾಂ. ಎಷ್ಟು ವರ್ಷ ಇದ್ದಾಗ ತೊಗೊಂಬಂದ್ರಿ? ಚಿಕ್ಕ ಮರಿ ಇದ್ದಾಗ?
ನಾವು ಇಲ್ಲ ಇಲ್ಲ ಎರಡಲ್ಲಿದ್ದಾಗ ತಂದಿದ್ದೀವಿ ರೀ.
ಅವಾಗಿನಿಂದ ನೀವು ಚೆನ್ನಾಗಿ ನೋಡ್ಕೊಳ್ತಾ ಇದ್ರಿ.
ಹಾಂ ರೀ.
ಕಣಕ್ಕೆ ಎಲ್ಲೆಲ್ಲಿ ಕರ್ಕೊಂಡು ಹೋಗಿರ್ತೀರಿ?
ಎಷ್ಟು ವರ್ಷ? ಇಲ್ಲೇ ಲೋಕಲ್ ಹೋಗಿರ್ತೇವೆ ರೀ, ದೂರ ಹೋಗಿರ್ತೀವಿ ಅತ್ತಾಗ ಸವದತ್ತಿ ಬಾಗಲಕೋಟೆ ಮಟನ ಹೋಗ್ಯಾವ ರೀ ನಾವು.
ಹೋಗಿರ್ತೀರಿ. ಪ್ರಾಕ್ಟೀಸ್ ಹೆಂಗೆ ಮಾಡಿಸ್ತೀರಿ ಅದಕ್ಕೆ?
ಅದಕ್ಕೆ ಡೈಲಿ ವಾಕಿಂಗ್ ತೆಗಿತೇವೆ ರೀ, ವಾರಕ್ಕೊಮ್ಮೆ ಈಜು ಹಾಕ್ತೇವೆ, ಈಜು ಮಾಡಿಸ್ತೇವೆ ರೀ ಕೆರೆಯಾಗ.
ಈಜು ಮಾಡಿಸ್ತೀರಿ ಎಲ್ಲಿ? ಕೆರೆಯಲ್ಲಿ? ಹಾಂ ಹಾಂ, ಕೆರೆಯಲ್ಲಿ ಈಜಾಡ್ತದೆ ಅದು.
ಹಾಂ ರೀ.
ನೀರು ಆಡಿದ್ರೆ, ನೀರಲ್ಲಿ ಆಡಿದ್ರೆ ಬಲಿಷ್ಠ ಆಗ್ತಾವೆ ಅವು, ಸ್ಟ್ರಾಂಗ್ ಆಗ್ತವೆ.
ಹಾಂ
ಈಗ ಪ್ರದರ್ಶನಕ್ಕೆ ಪ್ರತಿ ವರ್ಷಕ್ಕೆ ಬರ್ತೀರಾ?
ಹಾಂ ರೀ, ವರ್ಷ ಬರ್ತೇವೆ
ಹಾಂ ಹಾಂ. ಸುಮಾರು ಟಗರುಗಳಿದಾವೆ, ನಿಮ್ದು ಯಾಕೆ ಕರೀತಾರೆ?
ನಾವು. ಚಲೋ ಮೇಯಿಸ್ತೇವೆ ರೀ, ಸ್ವಲ್ಪ ಕಣ ಗಿಣ ದೊಡ್ಡ ದೊಡ್ಡ ಕಣ ಮಾಡೀವಿ ರೀ, ಹಂಗಾಗಿ
ಧಾರವಾಡ ಜಿಲ್ಲೆಯಲ್ಲಿ ಹೆಚ್ಚು ದೊಡ್ಡ ದೊಡ್ಡ ಕಣಗಳನ್ನ ನೀವು ಮಾಡಿರಿ. ಹಾಂ, ಈಗ ಸದ್ಯ ಯಾವ್ದು ಗೆದ್ದಿದೆ?
ಮಾಡೀವಿ ರೀ ಸಮಾನ ನಮ್ಮ ಕಡೆ. ಈಗ ಸದ್ಯಕ್ಕೆ ಅದು ಅದು ಬೆಳ್ಕಾಲ್ ಅಂತ ಹೇಳ್ರಿ.
ಹಾಂ ಹಾಂ, ಯಾವುದದು? ಹಾಂ, ಏನು ಗೆದ್ದಿದೆ?
ಅದು ಮೊನ್ನೆ ಇದ್ರಾಗ ಫ್ರಿಜ್ ಹೊಡೆದೈತೆ ರೀ, ಅಂಬೋಳಿ ಒಳಗೆ ಫ್ರಿಜ್ ಹೊಡೆದೈತೆ.
ಹಾಂ, ಅಂಬಳ್ಳಿ ಒಳಗೆ ಫ್ರಿಜ್ ಹೊಡೆದಿದೆ. ಹಾಂ, ಕಣದಲ್ಲಿ ಫ್ರಿಜ್ ಹೊಡ್ತಾರೆ.
ಫ್ರಿಜ್ ಬೈಗೆಲ್ಲ ಬೈಕ್ ಇಡತ್ತಾರ ರೀ ಮತ್ತೆ.
ಹಾಂ ಹಾಂ, ಫ್ರಿಜ್ ಹೊಡೆದು ಬಂದಿದೆ.
ಹಾಂ, ಈಗ ಬೈಕ್ ಇಡತ್ತಾರ, ಎಚ್ ಎಫ್ ಬೈಕ್ ಕಂಟಿನ್ಯೂ ಇಡತ್ತಾರ ರೀ.
ಅದಕ್ಕೆ ಕೂದಲನ್ನು ಕಟ್ ಮಾಡ್ತಾ ಇದ್ರಲ್ಲ, ಅದು ಏನು ಫ್ಯಾಷನಿಗಾಗಿ ಮಾಡ್ತಿದ್ರ ಮುಂದೊಂದು?
ಹಾಂ, ಚಂದಕ್ಕೆ ರೀ ಅದು ಡಿಸೈನ್.
ಹಾಂ ಹಾಂ, ಡಿಸೈನಿಗಾಗಿ. Thank you, ಧನ್ಯವಾದಗಳು.
ಸರ್, ಇದು ಮುಧೋಳ ನಾಯಿ ಅಂದ್ರೆ ನಮ್ಮದೊಂದು ಪ್ರಸಿದ್ಧವಾದ ನಾಯಿ. ಇದು ನಮ್ಮ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕದಲ್ಲಿ ಬೆಳೆದಂಥ ಒಂದು ನಾಯಿ ಇದು. ಮುಧೋಳ ಘೋರ್ಪಡೆಯವರ ನಾ ಬೇಟೆಯಾಡುವ ಒಂದು ಶಿಕಾರಿ ಮಾಡುವಂಥ ಡಾಗ್ ಇದು. ಇದು ಇತ್ತಿತ್ತಲಾಗಿ ಏನಾಯ್ತಂದ್ರೆ ಅದು ನಮ್ಮದು ವಂಶ ಪರಂಪರೆ ಬೆಳೆಸ್ಬೇಕಂತ ಹೇಳಿ ಇದೊಂದು ಪ್ಲ್ಯಾನ್ ಮಾಡಿ ನಮ್ಮದೊಂದು ರಿಸರ್ಚ್ ಸೆಂಟರ್ ಮಾಡಿದ್ದಾರೆ ಇದನ್ನು.
ಎಲ್ಲಿ? ಕೃಷಿ ವಿಶ್ವವಿದ್ಯಾಲಯದಲ್ಲಿ.
ಕೆನೈನ್ ರಿಸ್ ಹಾಂ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು ಸಂಶೋಧನಾ ಕೇಂದ್ರ ಮಾಡಿದ್ದಾರೆ.
ಹಾಂ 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 ಸರ್.
ಅದು ಕೆನೈನ್ ರಿಸರ್ಚ್ ಸೆಂಟರ್ ಅಂತ ಮಾಡಿ ಮುಧೋಳದಲ್ಲಿ ಒಂದು ತಿಮ್ಮಾಪುರ ಒಂದು ಪ್ಲೇಸ್ ಇದೆ, ಪ್ಲೇಸ್ನಲ್ಲಿ ಮಾಡಿದ್ದಾರೆ. ಈಗ ನಾವು ಸುಮಾರು ಇದನ್ನು ವಂಶ ಬೆಳೆಸ್ಬೇಕಂತಂದ್ರೆ ಒಂದು ಮೇಲು ಫಿಮೇಲು ಕೊಡಬೇಕಂದ್ರೆ ಬೆನಿಫಿಷರಿ ಕೊಟ್ಟಿವಿ ಇದನ್ನು ಎಸ್ ಸಿ ಎಸ್ ಟಿ ಅವ್ರಿಗೆ.
ಹಾಂ ಹಾಂ ಸರ್. ಹಾಂ
ಎಸ್ ಸಿ ಎಸ್ ಟಿ ಅವ್ರು ಕೊಟ್ಟು ಒಂದು ಸುಮಾರು ನಾವು ಒಂದು ಹದಿನೈದು ಒಂದು ಮೂವತ್ತೈದು ನೂರು ಪೇರ್ ಕೊಟ್ಟಿದ್ದೀವಿ ಈಗ ಸುಮಾರು ಕೊಟ್ಟು. ಇವತ್ತಿನ ಡೇಟಿಗೆ ನಮ್ಮ ಬಾ ನಮ್ಮ ನಮ್ಮ ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲಾ ಬಿಟ್ಟು ಇವತ್ತು all Karnataka, Tamil Nadu, Andhra Pradesh, Rajasthan plus defence ಆರ್ಮಿಯಲ್ಲಿ ಸುಮಾರು ಒಂದು ಎಪ್ಪತ್ತು ಯಾವ ಒಂದು ಒಂದು ಸೆವೆಂಟಿ ಪಪ್ಪಿ ಕೊಟ್ಟಿದ್ದೀವಿ.
ಹಾಂ ಸರ್.
ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿದಾವ, ಫಸ್ಟ್ ಕ್ಲಾಸ್ ಕೆಲಸ ಮಾಡ್ತಾವ. ಆಮೇಲೆ ನಾವು ಎಸ್ ಬಿ ಜಿಗೆ ಕೊಟ್ಟಿದ್ದೀವಿ, ಎಸ್ ಬಿ ಜಿ ಕೊಟ್ಟಿದ್ದೀವಿ ಪ್ರಧಾನಮಂತ್ರಿ ಬಾಡಿಗಾರ್ಡಿಗೆ, ಅಲ್ಲಿ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ, ಇಲ್ಲಿಂದ ಬೀದರಿಂದ ಇದೇ ತಳಿ?
ಅಲ್ಲಿ ಫಸ್ಟ್ ಕ್ಲಾಸ್ ಸೆಕ್ಸ್ ಬೀದರಿಂದ, ಹಾಂ ಬೀದರ್ ಯೂನಿವರ್ಸಿಟಿ ಇದೆ, ಧಾರವಾಡದಲ್ಲ ಸರ್ ಇದು, ಬೇ ಅಲ್ಲಿ ಅಲ್ಲಿ ಬೀದರ್ ಯೂನಿವರ್ಸಿಟಿ ಇದೆ.
ಹಾಂ, ಇದೆ. ಹಾಂ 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 ಹಾಂ, ಮುಧೋಳ್ ನಾಯಿನ ಕೊಟ್ಟಿರಿ ಅಲ್ಲಿ.
Yes sir, S B G ಹೋಗಿದ್ದಾವ ಫೋರ್ ಪಪ್ಪಿ, ಅಲ್ಲಿ ಸಕ್ಸಸ್ ಆಗ್ಯಾವ, ಫಸ್ಟ್ ಕ್ಲಾಸ್ ಕೆಲಸ ಮಾಡ್ತಾವ.
ಹಾಂ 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 ಸರ್.
ಅಲ್ಲಿ ಒಳ್ಳೆ ಒಳ್ಳೆ ಒಳ್ಳೇದೊಂದು ಹೆಸರು ಬಂದಿದೆ. ಇವ ಇವತ್ತಿನ ಡೇಟಿಗೆ ನಮ್ಮ ಮುಧೋಳ ನಾಯಿ ಅಂದರೆ ಹೆಮ್ಮೆ ಒಂದು ಡಾಗ್ ಆಗಿದೆ, ಹೆಮ್ಮೆ.
ಹೌದು, ಕರ್ನಾಟಕದ ಹೆಮ್ಮೆ.
ಆರ್ಮಿಯಲ್ಲಿ ಲ್ಯಾಬು ಜರ್ಮನ್ ಶೆಪರ್ಡು ಅರ್ಧ ನಿಮಿಷದಲ್ಲಿ ಕೆಲಸ ಮಾಡೋದಿದು ಈ ಟೋಟಲಿ ಇಪ್ಪತ್ತು ಸೆಕೆಂಡಲ್ಲಿ ಕೆಲಸ ಮಾಡ್ತೈತಿ ಇದು.
ಹೋ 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 ಹಾಂ
ಈಗ ಆಪ್ಟಿಕಲ್ ಬಿಡ್ತಾವೆ ಡಿಫೆನ್ಸ್ನಲ್ಲಿ. ಆಪ್ಟಿಕಲ್ ಮಾಡುವ ಹೊತ್ನಾಗ ಏನಾಗೈತಿ, ಒಂದು ಐದು ಐದು ನಿಮಿಷ ಬೇಕು, ಅದರಲ್ಲಿ ಇದು ಇದು ಅರ್ಧ ಟೈಮ್ದಲ್ಲಿ ಮಾಡ್ತೈತೆ ಅದನ್ನು.
ಹಾಂ
ಇದು ಫಾಸ್ಟ್ ಮೂವ್ ಇರ್ತೈತೆ, ಸ್ಲಿಮ್ ಬಾಡಿ ಇರ್ತೈತೆ.
ಹಾಂ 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 Slim body.
ಹಾಂ, ಸ್ಲಿಮ್ ಬಾಡಿ ಇರ್ತೈತೆ ಇದು, ಸ್ಮಾರ್ಟ್ನೆಸ್ ಭಾಳ ಇದೆ.
ಹಾಂ ಹಾಂ ಹಾಂ
ಆದರೆ ಇದ್ರದ್ದು ಮೇಂಟೆನೆನ್ಸು ಜೀರೋ, ಹಾಂ, ಫೀಡಿಂಗು ಜೀರೋ, ಮೇಂಟೆನೆನ್ಸು ಜೀರೋ ತಿಳ್ಕೊ.
ಮೇಂಟೆನೆನ್ಸ್ ಜೀರೋ. ಅಂದರೆ ಮನೇಲಿ ಯಾವ್ದು ಬೇಕಾದ್ರೆ ಫುಡ್ ಹಾಕ್ಬೋದು,
ಫುಡ್ ಹಾಕ್ಬೋದು, ಯಾವುದೇ ನೀವು ಅದನ್ನು ಇದ್ರ ಮಾಡ್ತೀರಿ ಅದಕ್ಕೆ ಸೆಟ್ ಆಗತ್ತೆ.
ಸೆಟ್ ಆಗ್ತದೆ.
ಈಗ ನೀವು ಅದೇ ಬೇಕು, ಫುಡ್ ಬೇಕು, ತ ಚಿಕನ್ ಬೇಕು ಅಂತಿಲ್ಲ.
ಹಾಂ
ನೀವು ಗಂಜಿ ಹಾಕಿದ್ರೆ ಊಟ ತಿಂತೈತೆ. ಇವತ್ತು ಜೋ ಇದನ್ನು ಚಪಾತಿ ಕೊಟ್ಟರು ತಿಂತೈತೆ.
ಹಾಂ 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 ಹಾಂ
ಅಷ್ಟಕ್ಕಷ್ಟೇ ಊಟ ಇದ್ರ, ಜಾಸ್ತಿ ಊಟ ಇಲ್ಲ. ಆಮೇಲೆ ಬಾ ಇದ್ರ ಇದ್ರ ಬಾಡಿಲಿ ಸ್ಕಿನ್ ಡಿಸೀಸ್ ಬರಲ್ಲ.
ಸ್ಕಿನ್ ಡಿಸೀಸ್ ಬರೋದಿಲ್ಲ.
ಸ್ವಲ್ಪ ಯಾವುದೋ ಒಂದು ಚರ್ಮ ರೋಗ ಬರೋದು ಕಡಿಮೆ.
ಯಾವ ಜಾತಿ?
ಎಲ್ಲ ಒಂದೇ ಸರ್. ಮುಧೋಳ್ ನಾಯಿನೇ ಎಲ್ಲ ಕಲರ್, ಸೆವೆನ್ ಕಲರ್ ಸರ್ ಮುಧೋಳ್ ನಾಯಿದಲ್ಲಿ.
ಹಾಂ ಸರ್, ಚೇಂಜ್ ಇದೆ ಕಿವಿ. ಹಾಂ
ಮುಧೋಳ್ ನಾಯಿದಲ್ಲಿ ಸೆವೆನ್ ಕಲರ್, ಸೆವೆನ್ ಕಲರ್ಸ್ ಇದೆ ಮುಧೋಳ್ ನಾಯಲ್ಲಿ.
ಹಾಂ ಹಾಂ
ಸೆವೆನ್ ಕಲರ್ಸಲ್ಲಿ ನೀವು ಸೆವೆನ್ ಕಲರ್ಸ್ ಐತೆ ಅದು. ಅದು ಬೇಕಾದ ನೀವು ತೊಗೋಬೋದು. ಅದು ಅದು ಸೆವೆನ್ ಕಲರ್ದಲ್ಲಿ ಒಂದೊಂದು ಕಲರ್ ಬರ್ತದೆ.
ಸರ್, ಎಷ್ಟು ರೇಟ್ ಇರ್ತದೆ ಇದಕ್ಕೆ ನಾವು ತಗೊಳ್ಳೋದಾದರೆ?
ಈ ಪಪ್ಪಿಗೆ ನಾವು ಹನ್ನೆರಡುವರೆ ಸಾವಿರ ಕೊಡ್ತೀವಿ ಸರ್. ಟ್ವೆಂಟಿ ಫೈವ್ ತೌಸಂಡ್ ಒಂದು ಒಂದು ಪೇರು ಸರ್.
ಎಷ್ಟು ವರ್ಷ ಬದುಕ್ತಾವೆ ಸರ್?
ಇದು ನೀವು ಗುಡ್ ಹೆಲ್ತ್ ಮಾಡ್ಕೊಂಡು ಹೋದ್ರೆ ನೀವು ನಮ್ಮ ಗೌರ್ಮೆಂಟ್ ಸೆಂಟರ್ದಲ್ಲಿ ಹದಿನಾಲ್ಕು ವರ್ಷ ಬರ್ತಾವೆ, ಹದಿಮೂರಿಂದ ಹದಿನಾಲ್ಕು ವರ್ಷ ಬರ್ತಾವೆ.
ಹಾಂ, ಸಾಕ್ಲಿಕ್ಕೆ ಅಡ್ಡೆ ಒಳ್ಳೆ ನಾಯಿ ಇದು, ಒಂದು ಪೇತಿ ಇತ್ತಿರ್ತದೆ.
ಬರ್ಲಿಕ್ಕೆ ಸ್ವಲ್ಪ ಒಳ್ಳೆ ನಾಯಿ ಸರ್. ಭೇಟಿ ಆಡಿಗೆ ನಾವು ಇದು ಫಾರ್ಮರಿಗೆ ಫಸ್ಟ್ ಕ್ಲಾಸ್ ಡಾಗು.
ಹಾಂ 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 ಹಾಂ
ಈಗ ಕಾಫಿ ತೋಟ, ರಬ್ಬರ್ ಪ್ಲಾಂಟು, ಶ್ರೀಗಂಧ ಗಿಡಗಳು ಅವ್ನ ಕಾಯ್ಲಿಕ್ಕೆ ಚೆನ್ನಾಗಿರ್ತೈತಿ ಇದು.
ಹಾಂ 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 ಹಾಂ
ಇದು ಯಾವುದೋ ಒಂದು ಅಟ್ಯಾಚ್ಮೆಂಟ್ ಆದ ತಕ್ಷಣ ಒಂದು ಫ್ಯಾಮ್ಲಿಗೆ ಅಟ್ಯಾಚ್ಮೆಂಟ್ ಆದ್ರೆ ಅವ್ರ ಆಟ ಆದವ್ರನ್ನ ಅಷ್ಟೇ ಬಿ ಕಾಯ್ತೈತೆ ಅದು. ಆಮೇಲೆ ಔಟ್ ಆಫ್ ಯಾರು ಬಂದ್ರೆ ಕಚ್ಚೆ ಬಿಡ್ತಾವೆ ಸರ್, ಬಿಡಂಗಿಲ್ಲ ಇದು.
ಕಚ್ ಕಚ್ಚೆ ಬಿಡ್ತದೆ.
ಹಾಂ, ಕಚ್ಚೆ ಬಿಡ್ತದೆ ಸರ್.
ಹಾಂ ಹಾಂ
ಇದು per hour eighty kilometre running ಇದ್ರದ್ದು.
ಸ್ಪೀಡು. ಹಾಂ ಹಾಂ ಬೇಟೆಗಾರಿಗೆ ಒಳ್ಳೆ ಇದು, ಬೇಟೆ ಆಡೋ ನಾಯಿ ಇದು.
ಹಾಂ, ಸ್ಪೀಡು ಏಯ್ಟಿ. ಹಾಂ ಹಾಂ ಬೇ ಸರ್, ಬೇಟೆ ಆಡಲಿಕ್ಕೆ ಉಪಯೋಗ ಇದು.
ಹಾಂ,
ಟೈಗರ್ ಕಮ್. ಹ್ಞೂ ಎಬ್ಬಿಸಿ ನಿಂದ್ರ ಸರ್.
ಇವೆಲ್ಲ ಎಷ್ಟು ವರ್ಷದ ನಾಯಿ ಸರ್ ಇದು?
ಇದು two and half sir.
Two and half.
ಹಾಂ ಸರ್, ಏಯ್ಟಿ ಕೆ ಜಿ ವೇಟ್ ಐತೆ, seventy five eighty K G ಐತೆ ಅದ್ರ ವೇಟಿಗೆ ಸರ್.
ಹಾಂ ಹೋ. ನಿಮ್ಮಲ್ಲಿ ಬೇಡಿಕೆ ಭಾಳಷ್ಟಿದೆ ಇದ್ರ ಬಗ್ಗೆ.
ಬೇಡಿಕೆ ಸಾಕಷ್ಟು ಇದೆ ಸರ್, ನಾವು ಅವ್ರಿಗೆ ಪೂರ್ತಿ ಮಾಡೋಕ್ಕಾಗಂಗಿಲ್ಲ.
ಹಾಂ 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 ಎಷ್ಟು ಹಿಡಿತಾವೆ Sir ಇದು, ಮರಿ ಆಗ್ತವೆ ಅವು?
ಈಗ ಹುಟ್ಟಿದ ತಕ್ಷಣ ಕ್ಯೂ ಬರ್ತಾರೆ sir. ಸರ್ ಸಿಕ್ಸ್ ಟು ಟೆನ್ ಇಳ್ತೈತಿ ಒಂದು ಒಂದು ಫಿಮೇಲ್.
ಹಾಂ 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 ಹಾಫ್ ಇಯರ್ಲಿ, ಸಿಕ್ಸ್ ಮಂತ್ ಒಳಗೆ.
ಇಯರ್ಲಿ ಅಲ್ಲ, ಹಾಫ್ ಇಯರ್ಲಿ ಅಲ್ಲ, ಸಿಕ್ಸ್ ಮಂತ್ ಒಳಗೆ. ಹಾಂ ಸರ್, ಅರವತ್ತು ದಿವಸ ಮರಿ ಆಗಿಬಿಡ್ತೈತಿ ಇದು.
ಹಾಂ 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 ಹಾಂ
ಪ್ರೆಗ್ನೆಂಟ್ ಆದ ಅರವತ್ತೈದು ದಿವ್ಸಕ್ಕೆ ಮರಿ ಆಗ್ತೈತಿ
ಹಾಂ ಇಲ್ಲಿ ಮೇಲು ಫೀಮೇಲ್ ಎರಡೂ ಇದಾವೆ ಸರ್.
ಇದು. ಇದು ಮೇಲಿದೆ ಸರ್, ತ್ರೀ ಫಿಮೇಲ್ ಇದೆ.
ತ್ರೀ ಫೀಮೇಲ್ ಇದೆ. ಓಕೆ, ಜಗಳ ಆಡ್ತಾವೆ.
ಜಾಸ್ತಿ ಮೇಲ್ ತಂದ್ರೆ ಜಗಳಾಡ್ತಾವೆ, ಮತ್ತು ಅದಕ್ಕೆ ತಂದಿಲ್ಲ.
ಹೌದು ಹೌದು.
ಹಾಂ, ತಂದಿಲ್ಲ. ಹ್ಞೂ ಸರ್, ನಾನು Ranganath Benkatti, C R I C L ಕೆಲಸ ಮಾಡ್ತೀನಿ,
ಹ್ಞೂ ಸಿ ಆರ್ ಐ ಸಿ ಅಂದ್ರೆ sir?
Canine research information centre.
Timmapur ಮುಧೋಳದಲ್ಲಿ ಕೆಲಸ ಮಾಡ್ತೀರಿ.
ಹ್ಞೂ ಬೀದರಿಂದಲ್ಲ ಸರ್, ಮುಧೋಳಿಂದ ಬಂದಿದೆ.
ಮುಧೋಳಿಂದ ಬಂದಿದೆ.
ಹಾಂ, ಬೀದರ್ ಸಂಬಂಧ ಬೀದರ್ ರಿಸರ್ಚ್ ಸೆಂಟ್ರಲ್ಲಿದೆ, ಅಲ್ಲಿಂದ ನಾವು ತೊಗೊಂಬಂದೆವು. ಹ್ಞೂ.
Okay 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 sir, thank you sir, thank you.